ಸ್ವಾತಂತ್ರ್ಯ ಬಂದು ಒಂದ್ 2 ವರ್ಷ ಆದ್ಮೇಲೆ ಕಟ್ಟಿರುವಂತದ್ದು ಅಲ್ವಾ? ಇದೇ ಮೂಲ ಮನೆನಾ?
ಇದು ನಮ್ಮ ತಂದೆಯವರ ಬೆವರಿನ ಪರಿಮಳ.
ಎಷ್ಟು ಚೆನ್ನಾಗಿದೆ ನೋಡಿ.
ಈ ಮನೆಗೂ ಹೆಚ್ಚು ಕಡೆ ಒಂದು 22-23 ವರ್ಷ ಆಗ್ತಾ ಬಂತೀಗ. ಇದಕ್ಕೆ ಚೈನೀಸ್ ವಾಸ್ತುವಲ್ಲೂ ತುಂಬಾ ಹಿನ್ನೆಲೆ ಇದೆ ಅಂತ ಹೇಳ್ತಾರೆ. ಇದು ಆಕ್ಚುಲಿ ಹೈದರಾಬಾದಿನ ಯಾವುದೋ ಒಂದು ಅರಮನೆಯಲ್ಲಿ ಇಂಥದ್ದು 7 ಅಂತಸ್ತಿರುವಂತಹ ಬಾಗಿಲದು.
ತೆಳ್ಳಗಿರುವಂತಹ ಪರ್ಸನ್ಗಳನ್ನ ನೋಡಿದ್ರೆ ಬಹಳ ಇಷ್ಟ ಅಂತೆ.
ಆರೋಗ್ಯ ಅವರಿಗೆ, ಅವರ ಸೂತ್ರವೇ ಆರೋಗ್ಯ ಮತ್ತು ದೇಶ.
ದೇವ್ರ ಮನೆ ನೋಡಿ ಒಳಗಡೆ
ನಮ್ಮದು ದೇವರೇ ಗಣಪತಿ, ನಮ್ಮ ಕುಲದೇವರು ಕೂಡ.
ಗಣಪತಿ.
ಶ್ರೀ ಒಂದು ಹಾಡಿನ ಚಿತ್ರೀಕರಣ ನಡೀತಾ ಇತ್ತು.
ಮನೆಯಿಂದ ಹೊರಗಡೆ ಇರೋದು ಗಣಪತಿ.
ಡ್ಯಾನ್ಸಿನಲ್ಲಿ ನಂದು ಮತ್ತೆ ಡಿಸ್ಕೋ ಶಾಂತಿದು ಸನ್ನಿವೇಶ ನಡೀತಾ ಇತ್ತು. ಆವಾಗ ಫೋನ್ ಇರಲಿಲ್ಲ.
ಫೋನ್ ಇಲ್ಲ.
ಮೆಸೇಜ್ ನೋಡಿದ್ರೆ ಬೆಳಿಗ್ಗೆ 11 ಗಂಟೆಗೆ ಮೆಸೇಜ್ ಇದೆ. ಏನು ಅಂತ ಓದಿದ್ರೆ, ಅಮ್ಮನಿಗೆ ಹುಷಾರಿಲ್ಲ, ಅಗತ್ಯ ಮನೆಗೆ ಸಂಪರ್ಕಿಸುವುದು ಅಂತಿದೆ.
ಓಕೆ.
ಸಂಪರ್ಕ ಹೇಗೆ ಮಾಡೋದು? ಒಬ್ಬ ಸಿನಿಮಾ ನಟನ, ಒಬ್ಬ ಸಾಹಿತಿಯ ಪುಸ್ತಕವೊಂದು ಅರಬ್ನ ದುಬೈಯಲ್ಲಿ ರಿಲೀಸ್ ಆಗಿದ್ದು ನನಗಂತೂ ಜೀವಮಾನದ ಸಾಧನೆ ಅದು.
ಹಾಂ, ಓಕೆ.
ನಾವೆಲ್ಲ ಯೋಗ ಕ್ಲಾಸು ಅಲ್ಲಿ ಇಲ್ಲೆಲ್ಲ ನಮ್ಮ ಮನೆಯವರು ಸೇರಿಕೊಂಡ್ರೆ ಇದು ಬೆಳಿಗ್ಗೆ ಒಂದು 10-15 ನಿಮಿಷಕ್ಕೆ 20 ನಿಮಿಷಕ್ಕೆ ವ್ಯಾಯಾಮ ಮಾಡಬೇಕು ಅಂತ ಆದಾಗ ಇಲ್ಲಿ ಬಂದು ಮಾಡ್ತೇವೆ.
ಹಾಂ. ಓಹೋ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು Heggadde Studio. ವೀಕ್ಷಕರೇ, ನಾನಿವತ್ತು ಉಪ್ಪುಂದಕ್ಕೆ ಬಂದಿದ್ದೀನಿ. ನೋಡಿ, ನನ್ನ ಹಿಂದೆ ಒಂದು ಮನೆ ಇದೆ, ಇದರ ಆಚೆ ಇನ್ನೊಂದು ಮನೆ ಇದೆ. ನಾನು ಯಾರ ಮನೆಗೆ ಬಂದಿದ್ದೀನಿ ಅಂತ ಈಗಾಗಲೇ ನಿಮ್ಗೆ ಗೊತ್ತಾಗಿರುತ್ತೆ. ಎಸ್, ನಿಮ್ಮೆಲ್ಲರಿಗೂ ಕೂಡ ಚಲನಚಿತ್ರ ವಿಭಾಗದಲ್ಲಿರ್ಬೋದು ಅಥವಾ ಜಾದು ವಿಭಾಗದಲ್ಲಿರ್ಬೋದು ಓಂ ಗಣೇಶ್ ಅಂತ ಹೇಳಿ ಗೊತ್ತಿರುತ್ತೆ. ಸೊ ಅವರ ಮನೆಯನ್ನ ತೋರಿಸೋದಕ್ಕೆ ಈಗ ಉಪ್ಪುಂದಕ್ಕೆ ಬಂದಿದ್ದೀನಿ. ಸರ್ ಇಲ್ಲೇ ಇದ್ದಾರೆ. ಸರ್ ನಮಸ್ತೆ.
ಮತ್ತೆ ನಮಸ್ತೆ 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 ನಮಸ್ತೆ.
ನಮಸ್ತೆ, ಹೇಗಿದ್ದೀರಿ ಸರ್?
ಚೆನ್ನಾಗಿದೆ ಚೆನ್ನಾಗಿದೆ.
ಎಸ್, ಈಗ ನಿಮ್ಮ ಮನೆಗೆ ಎಂಟ್ರಿ ಆಗ್ತಿರ್ಬೇಕಾದ್ರೆ ಇಲ್ಲೊಂದು ಮೂಲ ಮನೆ ಸಿಗುತ್ತೆ.
ಹೌದು ಹೌದು ಹೌದು,
ಬಹುಶಃ ನೀವು ನನ್ನ ಹತ್ರ ಹೇಳ್ತಾ ಇದ್ರಿ ಇದು ಅಪ್ಪನ ಕನಸು, ಅಪ್ಪನ ಮನೆ ಇದು ಅಂತ. ನೋಡಿ ವೀಕ್ಷಕರೇ, ಇಲ್ಲಿ ಬಂದ್ರೆ ಇಲ್ಲಿ ಈ ಮನೆಯನ್ನ ಯಾವಾಗ ಕಟ್ಟಿದ್ದು ಅನ್ನೋದಕ್ಕೆ ಇಲ್ಲಿ ಸಾಕ್ಷಿ ಇದೆ ನೋಡಿ. 9/6/1949.
ಎಸ್,
ಸ್ವಾತಂತ್ರ್ಯ ಬಂದು ಒಂದ್ 2 ವರ್ಷ ಆದ್ಮೇಲೆ ಕಟ್ಟಿರುವಂತದ್ದು ಅಲ್ವಾ?
ಹೌದು ಹೌದು.
ಇದೇ ಮೂಲ ಮನೆನಾ?
ಇದು ನಮ್ಮ ತಂದೆಯವರ ಬೆವರಿನ ಪರಿಮಳ.
ಹೌದಾ?
ಅವರು ಅವರದ್ದಾದ ಒಂದು 20-21ನೇ ವಯಸ್ಸಲ್ಲೇ ಅವರು ಈ ಮನೆಯನ್ನ ಕಟ್ಟಿದ್ದಾರೆ ಅಂತ ನಾನು ಕೇಳಲ್ಪಟ್ಟೆ.
ಎಸ್ ಎಸ್.
ಹಾಗೆ ಇಲ್ಲೇ ನಾನು ಹುಟ್ಟಿದ್ದು, ಇಲ್ಲೇ ಬೆಳೆದಿದ್ದಾಗಾಗಿ ಇದು ನನಗೊಂಥರ ದೇವಸ್ಥಾನ.
ಹಾ, ದೇವಸ್ಥಾನ.
ಹಾಗೆ ಇವತ್ತಿಗೂ ಕೂಡ ಈ ದೇವಸ್ಥಾನವನ್ನ ಅತ್ಯಂತ ಶುಚಿಯಾಗಿ ಎಲ್ರಿಗೂ ಹಿತವಾಗುವ ಹಾಗೆ ಅದನ್ನ ಮೇಂಟೈನ್ ಮಾಡೋದಕ್ಕಾಗಿ ನಾನು ಒಂದಿಷ್ಟು ಶ್ರಮ ಪಡ್ತಾ ಇದ್ದೇನೆ.
ಹಾ, ಎಸ್. ನೋಡಿ ವೀಕ್ಷಕರೇ, ಎಲ್ಲರೂ ಕೂಡ ಮನೆಗಳನ್ನ, ಹಳೆ ಮನೆಗಳನ್ನ ಅಳೆದು ಹಾಕ್ತಾರೆ, ಅದನ್ನ ಒಡೆದು ಹೊಸ ಮನೆಯನ್ನ ಕಟ್ತಾರೆ. ಆದ್ರೆ ಇವರು ಹೊಸ ಮನೆಯನ್ನ ಕಟ್ಟಿದ್ರು ಕೂಡ ಹಳೆ ಮನೆಗೆ ಈಗಲೂ ಕೂಡ ಹಂಚನ್ನ ಬದಲಾವಣೆ ಮಾಡ್ತಾರೆ, ಪೇಂಟಿಂಗ್ ಅನ್ನ ಮಾಡ್ತಾರೆ. ರೀಸೆಂಟ್ ಆಗಿ ಪೇಂಟಿಂಗ್ ಮಾಡಿದ್ರಲ್ಲ.
ಅದಕ್ಕೆ ಕಾರಣ ಇಷ್ಟೇ, ನಮ್ಮ ತಂದೆಯವರು 90 ವರ್ಷದ ತನಕ ಬದುಕಿದ್ರು.
ಹಾ
ಹೇಗೆ ಅಂದ್ರೆ, ಅವರಿಗೆ ಆರೋಗ್ಯ ಅನ್ನೋದೇ ಅವರ ಒಂದು ಸಣ್ಣ ಮರ ಇರ್ಬೋದು, ತೆಂಗಿನ ಮರ ಇರ್ಬೋದು, ಅವರ ಮನೆ ಇರ್ಬೋದು, ಇದಕ್ಕೊಂದು ಬಣ್ಣ ಹಾಕಿದಾಗ, ಇದಕ್ಕೊಂದು ಬಿದ್ದ ಹಂಚನ್ನು ರಿಪೇರಿ ಮಾಡಿದಾಗ, ಹಳೆಯ ರೀಪನ್ನ ಬೇರೆ ಹೊಸ್ತು ಹಾಕಿದಾಗ ಬಹಳ ಖುಷಿ ಪಡ್ತಾರೆ.
ಹಾ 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 ಓಕೆ.
ನನಗೆ ಆವಾಗ ಅನಿಸಿದ್ದು, ನಮ್ಮ ಹಿರಿಯವರಿಗೆ ನಾವು ಹೇಗೆ ಅವರನ್ನ ರಕ್ಷಣೆ ಮಾಡ್ಬೋದು, ಅವರ ಪ್ರೀತಿ ಕೊಡಬಹುದು ಅಂದ್ರೆ ಅವರನ್ನೇ ನೇರವಾಗಿ ಕೊಡಬೇಕು ಅಂತಿಲ್ಲ.
ಹಾ ಎಸ್.
ಅವ್ರು ಏನ್ ಪ್ರೀತಿ ಮಾಡ್ತಾರೋ ಅದಕ್ಕೆ ನಾವು ಒಂದ್ ಸ್ವಲ್ಪ ಪ್ರೀತಿ ಕೊಟ್ರೆ ಅವ್ರು ಆರೋಗ್ಯವಾಗಿರ್ತಾರೆ ಅನ್ನೋದಕ್ಕೆ ಈ ಮನೆ ಸಾಕ್ಷಿ.
ಹಾ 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 ಹಾ. ವಾ ವಾ ವಾ. ನೋಡಿ, ಇದನ್ನ ಪ್ರತಿ ಮಕ್ಕಳು ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಕೊಂತೀನಿ.
100% 100%.
ಇಲ್ಲಿ ಏನು ಎಷ್ಟು ರೂಮ್ಗಳಿತ್ತು? ಮೇಲ್ಗಡೆ ಉಪ್ಪರಿಗೆನಾ ಹೇಗೆ ಇದು?
ಹಾ ಹೌದು, ಮೇಲ್ಗಡೆ ಉಪ್ಪರಿಗೆ ಇದೆ, ಅದ್ರ ಮೇಲೂ ಮತ್ತೊಂದು ಮುಚ್ಚಿಗೆ ಹಾಕಿ ಮಾಡಿದ್ದಾರೆ.
ಹಾಂ, ಓಕೆ.
ಇಲ್ಲಿಗಡೆ ಎದುರುಗಡೆ ಒಂದು ಜಗಲಿ ಅಂತಿತ್ತು, ಇಲ್ಲಿ ತನಕ ಇತ್ತು. ನಮ್ಮ ಈ ಹೊಸ ಮನೆಗೋಸ್ಕರ ಇದನ್ನ ದಾರಿ ಮಾಡ್ಕೊಂಡಿದ್ದೇವೆ.
ಹಾಂ ಹಾಂ, ಓಕೆ.
ಇಲ್ಲಿ ತನಕನೂ ಈ ಮನೆ ಇತ್ತು.
ಇದು ನಿಮ್ಗೊಂಥರ ಕಾಂಪೌಂಡ್ ಥರ ಈಗ
ಈಗ ನಮ್ಗಿದು ಒಂಥರ ಇಲ್ಲೊಂದು ದೇವಸ್ಥಾನ, ಇಲ್ಲೊಂದು ದೇವಸ್ಥಾನ, ಇಲ್ಲಿ ಎರಡು ದೇವಸ್ಥಾನ.
ಎರಡು ಪಕ್ಕದಲ್ಲಿ ಒಂದು ದೇವಸ್ಥಾನ.
ಹಾ, ಮೂಡು ಗಣಪತಿ ಒಂದು ಆಲದ ಹಳೆಯ ಕಾಲದಲ್ಲಿ ಬಹಳ ಎರಡಾರು ಶತಮಾನಗಳ ಇತಿಹಾಸ ಇದೆ.
ಇದು ಮೂಡು ಗಣಪತಿಯಾ? ಓಕೆ, ಇದು ಹಳೆಯ ಕಾಲದ ದೇವಸ್ಥಾನ. ಹಾಂ ಹಾಂ, ನೋಡಿ ಈ ಕಡೆ ಇರೋದು. ಹೌದಾ? ಹಾಂ ಹಾಂ, ಓಕೆ ಓಕೆ, ಸೂಪರ್.
ಈ ರಕ್ಷಣೆ ನನಗೆ
ಓಕೆ, ಈಗ ಎಕ್ಸ್ಕ್ಲೂಸಿವ್ ಆಗಿ ನೀವು ಕಟ್ಟಿರುವಂತ ಮನೆಯನ್ನ ತೋರ್ಸೋಣ, ಓಕೆನಾ?
ನಮ್ದು ನಮ್ಮ ಮನೆಗೆ ಅಂದ್ರೆ ಈ ಮನೆಗೆ 50 ವರ್ಷ ಆಯ್ತು ಅಂತ ಹೇಳಿ ಅದರ ನೆನಪಿಗೆ ಈ ಮನೆಗೆ ಒಂದು ನಾವೊಂದು ಫೌಂಡೇಶನ್ ಹಾಕಿದೆ.
ಇದು ಅಪ್ಪನ ಮನೆ. ಓಕೆ, ಹಾ, ವಾವ್, ಎಷ್ಟು ಚೆನ್ನಾಗಿದೆ ನೋಡಿ.
ಹಾಗೆ ಈ ಮನೆಗೂ ಹೆಚ್ಚು ಕಡೆ ಒಂದು 22-23 ವರ್ಷ ಆಗ್ತಾ ಬಂತೀಗ.
23 ವರ್ಷ ಆದಂಗಿಲ್ಲ ಅದು ಅಲ್ವಾ? ಈಗ ರೀಸೆಂಟ್ ಆಗಿ ಒಂದ್ 4-5 ವರ್ಷ ಆಗಿದೆಯೇನೋ ಅಂತ ಅನ್ನಿಸ್ತಿದೆ ಸರ್. ಅಲ್ಲಿ ಓಂ ಅಂತ ಇದೆ, ನಿಮ್ ಹೆಸರು ಮುಂದೆನೂ ಓಂ ಅಂತ ಬರುತ್ತೆ. ಶ್ರೀ ಓಂ ಗಣೇಶ್ ಅಂತಾನೆ ಕರೀತಾರೆ, Om Ganesh Uppunda ಅಂತಾನೂ ಕರೀತಾರೆ. ಏನಿದು ಓಂ?
ಓಂ ಅನ್ನೋದು ಒಂದು ನಮ್ಮ ಹಿಂದುತ್ವದ ಪ್ರಕಾರ ಅದು ಅತ್ಯಂತ ಪ್ರಖರವಾದ ಒಂದು ಎಲ್ಲ ಮಂತ್ರಗಳಿಗೂ ದೇವರಿಗೂ ಹೇಳುವಂತ ಒಂದು ಅಕ್ಷರ.
ಎಸ್, ಹೌದು.
ಹಾಗೆ ನನಗೂ ಕೂಡ ಅದೊಂದು ಹಿತವಾಗಿ ಆ ಅಕ್ಷರ ಕಾಣೋದ್ರ ಜೊತೆಗೆ ಇನ್ನೊಂದು ನೋಡಿ, ಅಲ್ಲಿ ಓ ಮತ್ತೆ ಎಂ ಅಂತ ಇದೆ.
ಹಾ ಹಾ, ಓಕೆ. ಹಾ, OM ಅಲ್ಲಿದೆ ನೋಡಿ.
ಯಾಕಂದ್ರೆ ನನ್ನ ಬದುಕಿನ ಆರಂಭದಲ್ಲಿ ಸಂಗೀತ ನನಗೆ ಬಹಳ ಶಕ್ತಿಯನ್ನು ಕೊಟ್ಟಿತ್ತು.
ಓಕೆ, ಹಾ ಹಾ,
ಹಾಗಾಗಿ ನಾನು ಆರ್ಕೆಸ್ಟ್ರಾ ಕಟ್ಟಿಕೊಂಡಿದ್ರಿಂದ ಅದನ್ನ ಓ ಆರ್ಕೆಸ್ಟ್ರಾ ಅಂತ ಇಟ್ಕೊಂಡೆ.
ಓಕೆ ಓಕೆ.
ಆಮೇಲೆ ನನಗೆ ವಿಶ್ವ ಪರ್ಯಟನೆಗೆಲ್ಲ ಅನುಕೂಲ ಮಾಡಿಕೊಟ್ಟದ್ದು ಮ್ಯಾಜಿಕ್.
ಹ್ಮ್ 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 ಓ ಹೋ ಹೋ ಹೋ, ವಾ.
ಹಾಗೆ ಎಂ ಅಂತ ಬಂತು. ಸೊ ಆರ್ಕೆಸ್ಟ್ರಾ ಅಂಡ್ ಮ್ಯಾಜಿಕ್, ಹಾಗಾಗಿ ಅದು ಓಂ. ನಮ್ಮ ಓಮು ಹೌದು, ಮತ್ತೆ ಅಕ್ಷರಗಳನ್ನ ಈ ಪದಗಳನ್ನ ಪರಿಚಯಿಸ್ತಕ್ಕಂಥ ಓ ಎಂ ಕೂಡ ಹೌದು.
ಹಾ,
ಹಾಗೆ ಎರಡೂ ಸೇರಿ ಅದನ್ನು ಮನೆಗೆ ಇಟ್ಟುಬಿಟ್ಟಿದ್ದೇನೆ.
ಅಲ್ಲ, ನೀವು ಇಂಥ ಫೀಲ್ಡಲ್ಲಿ ಇಲ್ಲ ಅನ್ನೋದಿಲ್ಲ, ಸಕಲ ಕಲಾ ವಲ್ಲಭವ. ಈಗ ಸಾಹಿತ್ಯ ಇರ್ಬೋದು, ಸಂಗೀತನೂ ಹೇಳಿದ್ರಿ, ಜಾದು ಇದೆ, ಸಿನಿಮಾ ಇದೆ. ಸಿನಿಮಾ ಮತ್ತೆ ನಾಟಕ ಇವೆಲ್ಲ ನಾವು ಹುಟ್ಟೋಕ್ಕಿಂತ ಮುಂಚೆ ಇವರು ಕಾಶಿನಾಥ್ ಅವರ ಸಿನಿಮಾದಲ್ಲೆಲ್ಲ ಪಳಗಿ ಬಂದವರು, ಸಿಕ್ಕಾಪಟ್ಟೆ ಹೆಸರು ಮಾಡಿದವರು.
ಸಿನಿಮಾ
ಈಗ ಅನಾಮಿಕ ಇರ್ಬೋದು, ಮತ್ತೊಂದು ಯಾವ ಸಿನಿಮಾ ಅದು?
ಬನ್ನಿ ಒಳಗೆ ಹೋಗ್ತಾ ಮಾತಾಡೋಣ.
ಇನ್ನೊಂದು ಸಿನಿಮಾ.
ನಂದು ಅನಾಮಿಕ, ಅನಂತನಾವಾಂತರ, ಮಿಸ್ಟರ್ ವಿನೋದ್, ಸ್ವಾತಿ, ಮನ್ಮಥರಾಜ, ಪ್ರೇಮಾಭಿಲಾಷೆ, ಸೂತ್ರಧಾರಿ.
ಹಾ ಹಾ ಹಾ, ಎಸ್, ಓಕೆ, ಹಾ ಹಾ, ವಾ ವಾ. ಒಂದು ದ್ವಾರ ಬಾಗಿಲೇ ವಿಶೇಷ ಅಂತ ಹೇಳ್ಬೋದು. ಇನ್ನೊಂದು ಇಲ್ಲೊಂದು ಸೌಂಡ್ ಆಗುತ್ತೆ. ಇನ್ನೊಂದು ನೋಡಿ ಇಲ್ಲಿ ಗಂಟೆ. ಇದೇನು ಇದೇನು ಹೇಳ್ಬಿಡಿ ಸರ್, ಎಲ್ಲಿಂದ ತಂದಿದ್ದು ಅನ್ನೋದನ್ನ ಹೇಳ್ಬಿಡಿ.
ಇದು ಜಾದೂಗಾರರ ಮನೆ ಅಂತೀನಿ, ಏನು ವಿಶೇಷ ಅದ್ರಲ್ಲಿ ಇಲ್ಲ.
ಓಕೆ
ಮತ್ತಂಥದ್ದೇನು ವಾಸ್ತು ಧಾರ್ಮಿಕ ಹಿನ್ನೆಲೆದು ಅಲ್ಲ.
ಓಕೆ,
ಇದು ಮೊನ್ನೆ ಹವಾಯಿಗೆ ಹೋದಾಗ ಅಲ್ಲಿ ಮಗಳು ಇದೊಂದು ಮನೆ ಎದುರು ಇಟ್ಕೊಳ್ಳಿ ಹಾಕೊಳ್ಳಿ ಅಂತಂದ್ಲು.
ಹಾ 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 ಹಾ
ಸರಿ ಅಂತ ಒಳಗೆ ಹಾಕೊಂಡೆ, ಗಾಳಿ ಬರೋದಿಲ್ಲ.
ಹಾ,
ಗಾಳಿ ಬಂದ್ರೆ ಇದು ಅಲಗಾಡ್ತದೆ, ಅಲಗಾಡಿ ಶಬ್ದ ಆಗ್ತದೆ.
ಶಬ್ದ ಆಗುತ್ತೆ.
ಶಬ್ದ ತುಂಬಾ ಶ್ರುತಿಯಲ್ಲಿರುತ್ತೆ, ತುಂಬಾ ಮನಸ್ಸಿಗೆ ನೀವು ಒಬ್ಬರೇ ಏಕಾಂತದಲ್ಲಿ ಶಬ್ದ ಬಂದಾಗ ನಿಮಗೆ ಅರಿವಿಲ್ಲದೆ ಏನೋ ಒಂದು ಒಳಗೆ ಸಂವೇದನೆ ಕಂಪನ ಆಗುವಂಥದ್ದು ಅನುಭವಕ್ಕೆ ಬರ್ತದೆ.
ಹಾ, ಓಕೆ ಓಕೆ, ಹಾ,
ಸೊ ನನಗೆ ಬಂದಿದೆ, ಸೊ ಬಂದವರಿಗೆ ಎಲ್ರಿಗೂ ಬರುತ್ತೆ ಅಂತ ನಾನು ಹೇಳೋದಿಲ್ಲ, ಬಟ್ ಆ ನೇಚರ್ ಇದಕ್ಕಿದೆ.
ಹೇಳು. ಹಾ ಹಾ,
ಇದಕ್ಕೆ ಚೈನೀಸ್ ವಾಸ್ತುವಲ್ಲೂ ತುಂಬಾ ಹಿನ್ನೆಲೆ ಇದೆ ಅಂತ ಹೇಳ್ತಾರೆ.
ಓಕೆ ಓಕೆ, ಹಾ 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 ಹಾ, ಓಕೆ
ನನಗೆ ಅದರಲ್ಲಿ ತುಂಬಾ ಏನು ಡೀಪ್ ಆಗಿ ನನಗೆ ವಿಷಯ ಗೊತ್ತಿಲ್ಲ. ಒಂದು ಇದು ಏನು ಅಂದ್ರೆ, ಇದು ನಾನು ಮಲೇಷ್ಯಾಕ್ಕೆ ಹೋದಾಗ ಆ ಮಲೇಷ್ಯಾದಲ್ಲಿ ಈ ಇಂಥದ್ದನ್ನೇ ಮಾರುವಂಥವ್ರು ಅಂಗಡಿ ನಮ್ಮ ಪಕ್ಕದಲ್ಲಿ.
ಓಕೆ, ಹಾ, ಓ, ಓ ಹೋ.
ನಮ್ದು ಮ್ಯಾಜಿಕ್ ಟಾಯ್ಸ್ ನಾನು ಮಾರ್ಕೆಟ್ ಮಾಡ್ತಾ ಇದ್ನಲ್ಲ, ಅದು ಮಾರ್ತಾ ಇದ್ದೆ.
ಓಕೆ ಓಕೆ.
ಈ ಪಕ್ಕದಲ್ಲಿ ಇವರದ್ದು ಇದೆಲ್ಲ ಮಾರುವಂತ ಅಂಗಡಿ.
ಹಾಂ.
ನಾನು ಕೇಳಿದೆ, ಇದನ್ನೆಲ್ಲ ಇಲ್ಲಿ ಅಲ್ಲಿ ಲೋಕಲ್ಲೇ ಅವನು ಡೀಲರು, ಇದನ್ನೆಲ್ಲ ಇಲ್ಲಿ ಯಾರು ತಗೊಳ್ತಾರೆ ಅಂತ ಕೇಳಿದಾಗ ಅವ್ನು ಹೇಳ್ದ, ಇದು ಎಲ್ಲರ ಮನೆಯಲ್ಲೂ ಕಂಪಲ್ಸರಿ ಅಂತಲ್ಲಿ ಡೈನಿಂಗಿನ ಹತ್ರ ಈ ಇಂಥದ್ದೊಂದು ಫಿಕ್ಸ್ ಮಾಡ್ತಾರೆ, ಅಡುಗೆ ಮನೆ ಹತ್ರನೋ ಡೈನಿಂಗ್ ಹತ್ರನೋ.
ಓಕೆ ಓಕೆ. ಅಲ್ಲಿ ಹಾಂ ಹಾಂ.
ಈ ಬೆಲ್ ಮಾಡಿದ ಕೂಡಲೇ ಊಟ ರೆಡಿ ಅಂತ ಅಮ್ಮ ಮಕ್ಕಳಿಗೂ ಅಪ್ಪನಿಗೂ ಹೇಳುವಂಥದ್ದು ಸಾಧನ ಅಂತ ಅವ್ನು ಹೇಳ್ದ.
ಓಕೆ. ನಾವೆಲ್ಲ ಇಲ್ಲಿ ಒಳಗಡೆ ಇದ್ರೆ ಹೊರಗಡೆ ಕರೆಯಕೊಂಡು ಟಣ್ ಅಂತ ಗಂಟೆ ಹೊಡಿತೀವಿ.
ನಮ್ದು ಕಾಲಿಂಗ್ ಬೆಲ್ ಅಂತ ಇರುತ್ತಲ್ಲ, ನಮ್ದು ಮನೆಗೆ ಕಾಲಿಂಗ್ ಬೆಲ್ ಇರ್ತದೆ.
ಎಸ್ ಎಸ್, ಕಾಲಿಂಗ್ ಬೆಲ್ ಇರುತ್ತೆ. ಮೇಜ್ ಮೇಲೆ ಒಂದು ಬೆಲ್ ಇರುತ್ತೆ ನೋಡಿ, ಈ ಡಾಕ್ಟರ್ಸ್ಗಳೆಲ್ಲ ಯೂಸ್ ಮಾಡ್ತಾರೆ.
ಹೌದು ಹೌದು ಹೌದು, ಯೂಸ್ ಮಾಡ್ತಾರೆ. ಹಾ, ಟೇಬಲ್ ಬೆಲ್ ಬೇರೆ, ಕಾಲಿಂಗ್ ಬೆಲ್ ಬೇರೆ.
ಹಾ ಹಾ, ಹೌದು. ಹಾ
ಇದು ಹಾಗೆ ಕಿಚನ್ ಬೆಲ್ ಅಂತ ಅವ್ರು ನನಗೆ ಆ ದಿವಸ ಹೇಳಿದ್ರು. ಅದು ಹೌದೋ ತಮಾಷೆ ಹೇಳಿದ್ರು ಗೊತ್ತಿಲ್ಲ, ಬಟ್ ನನಗದು ಬಹಳ ಇಷ್ಟ ಆಯ್ತು.
ಹಾ ಹಾ
ಮತ್ತು ಅದು ಗೋಡೆಗೋ ಡೋರಿಗೋ ಫಿಕ್ಸ್ ಮಾಡ್ಲಿಕ್ಕೆ ಅನುಕೂಲ ಇರೋದ್ರಿಂದ ನನ್ಗೆ ಈ ಡಿಸೈನ್, ಈ ಬಾಗಿಲು ಬಗ್ಗೆ ನಿಮ್ಗೆ ಹೇಳಿದ್ರಿ, ಇದು ಆಕ್ಚುಲಿ ಹೈದರಾಬಾದಿನ ಯಾವುದೋ ಒಂದು ಅರಮನೆಯಲ್ಲಿ ಇಂಥದ್ದು 7 ಅಂತಸ್ತಿರುವಂತಹ ಬಾಗಿಲದು.
ಹಾ ಹಾ. ಓ ಹೋ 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 ಹೋ, ಇದಾ?
ಇದಕ್ಕೇನು ಒತ್ತುಪಟ್ಟಿ ಅಂತ ಹೇಳ್ತೀರಲ್ಲ, ಸೊ ಅದು ಎಲ್ಲೋ ಒಂದು ಫೋಟೋ ನೋಡಿದ್ದು ನಮ್ಮೂರ ಗುಡುಗಾರರಿಗೆ ನಾನು 22-23 ವರ್ಷದ ಹಿಂದೆ ಕೊಟ್ಟೆ.
ಓಕೆ ಓಕೆ. ಹಾ. ಓ ಹೋ.
ಅವನು ಹೇಗೆ ಮಾಡೋದು ಹೇಗೆ ಮಾಡೋದು ಅಂತ ಹೇಳಿ ಬಹಳ ಮಾಡಿ ಇದನ್ನೆಲ್ಲ ಅವನೇ ಸ್ವಂತ ಎಲ್ಲ ಹೇಗೇಗೋ ಪ್ಲಾನ್ ಮಾಡಿ ಅಂತ ಏನೋ ಮಾಡ್ದ.
ಹಾ. ಕೈಯಲ್ಲೇ ಕೆತ್ತಿ. ಹಾ ಹಾ ಹಾ.
ಅಂದ್ರೆ ಇದು ಪ್ರಯೋಗಕ್ಕಾಗಿ ಮಾಡಿದ್ದು. ಇನ್ನೂ ಇದ್ರಲ್ಲಿ ಬೇಕಾದಷ್ಟು.
ಓಕೆ ಓಕೆ.
ಆಮೇಲೆ ನೋಡಿದ್ರೆ ಈಗ 22 ವರ್ಷಗಳಲ್ಲಿ ನಿಮ್ಗೆ ಕನಿಷ್ಠ 2000 ಇಂಥ ಡಿಸೈನ್ ನಮ್ಮ ಆಸ್ಪಾಸ್ ಸಿಗುತ್ತೆ ಈಗ.
ಸಿಗುತ್ತೆ, ಹೌದು.
ಯಾಕಂದ್ರೆ ಇದು ಅಷ್ಟು ಇಂಪ್ರೆಸ್ ಆಗಿತ್ತಾಗ ನೋಡಿದಾಗ ಮರದಲ್ಲೇ ಈ ಒತ್ತುಪಟ್ಟಿಯಲ್ಲೇ ಒಂದು ಮರ, ಆ ಮರಕ್ಕೆ ಒಂದಿಷ್ಟು ಬಳ್ಳಿಗಳು, ಆಮೇಲೆ ಅಂತಂಥದ್ದೇನೋ.
ಕರೆಕ್ಟ್ ಕರೆಕ್ಟ್. ಹಾ ಹಾ. ಹೌದು ಹೌದು.
ಇದು ಆಕ್ಚುಲಿ ನಿಮ್ದು ಸಾಗವಾನಿ ಮರ ಆದ್ರೂ ಕೂಡ ಅದು ಮಳೆಗಾಲದಲ್ಲಿ ಎಲ್ಲ ಸ್ವಲ್ಪ ಮಳೆ ನೀರು ಎಲ್ಲ ತಾಗಿ ಅವರಿಗೆ ಆ ರಿಸಲ್ಟ್ ಸಿಗ್ಲಿಲ್ಲ.
ಕರೆಕ್ಟ್. ಹಾ ಹಾ ಹಾ.
ಬಟ್ ಅಂತೂ ಬಹಳ ಅಂದ್ರೆ ದುಡ್ಡಿಗೆ ಮಾಡಿದ್ದಲ್ಲ, ಅವನು ಪ್ರೀತಿಗೋಸ್ಕರ ಮಾಡಿದ್ದು.
ಹೌದು. ಹಾ. Yes yes yes.
ಇಲ್ಲಿಯ ನಮ್ಮೂರಿನ ಗುಡುಗಾರರು.
Correct correct. ನೋಡಿ ಈಗ ನೋಡಿ, ಇದು ಕರೆಕ್ಟಾಗಿ ಅವ್ರಿಗೆ ಏನು ಜಾಗ ಇಟ್ಟಿದ್ದಾರೆ ಅಲ್ಲಿಗೆ ಫಿಕ್ಸ್ ಆಗಿದೆ.
ಅದೇ ಅದೇ.
ಹೀಗೆ ಮಾಡಿದ್ರೆ
ಇನ್ನೊಂದು ಖುಷಿ ಅಂದ್ರೆ ಕರೆಂಟ್ ಇಲ್ಲದೆ ಇದ್ದಾಗ ನಮ್ಮಲ್ಲಿ ಹೆಚ್ಚಿನವ್ರು ಕರೆಯೋದು ಇದರಲ್ಲೇ.
ಇದರಲ್ಲೇ ಹಾ ಹೀಗೆ ಮಾಡಿದ್ರೆ ಸಾಕು, ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಹಾ, ಪ್ರತಿ ನಮ್ಮಲ್ಲಿ ಹಾ ನಿಮ್ಗೆ ಗೊತ್ತಾಗತ್ತೆ.
ಆ ಹಾ ಹಾ ಹಾ
ಅದು ಕೆಲವು ಸಾರಿ ಬೆಳಿಗ್ಗೆ ಮಾಡಿದ್ರೆ ಓ ಇವ ಬಂದ, ಸಂಜೆ ಬೆಲ್ಲಾದ್ರೆ ಓ ಬಹುಶಃ ಇವ್ರು ಬಂದ್ರೇನೋ.
ಹಾ ಹಾ.
ಕೆಲವರಿಗೆ ಅದೊಂದು ಟೈಮಿಂಗ್ ಮತ್ತೆ ಬಂದು ಕರೆಯೋ ಸ್ಟೈಲ್ ನಮ್ಗೆ ಗೊತ್ತಾಗತ್ತೆ.
ಎಸ್ ಎಸ್ ಎಸ್.
ಹಾಗೊಂದು ಹೌದು ಹೌದು, ಬನ್ನಿ ಬನ್ನಿ.
ಬೆಲ್ ಇದು ನಿಜವಾದ ಬೆಲ್ ಇದು. ಆಮೇಲೆ ಹೇಳ್ತಾ ಇದ್ರಿ ನೀವು ಸುಮಾರು ಜನ ಅಂದ್ರೆ ಹಿರಿಯ ಕಲಾವಿದರೆಲ್ಲ, ಈಗ ಸುಧಾರಾಣಿ ಇರ್ಬೋದು, ಸುಮಾರು ಜನರ ಜೊತೆ ಅಭಿನಯವನ್ನು ಮಾಡಿದ್ರು.
ನನಗೆ ಹಾಗೆ ನೆನ್ಪು ಮಾಡ್ಕೊಳ್ಳೋದಾದ್ರೆ ಈಗ ಶಶಿಕುಮಾರ್ ಜೊತೆಗಿದ್ದೀನಿ, ಮತ್ತೆ ಕಾಶಿನಾಥ್ ಜೊತೆಗಂತೂ ತುಂಬ ಫಿಲ್ಮಲ್ಲಿ ಇದ್ದೀನಿ.
ಓಕೆ ಓಕೆ.
ನನಗೆ ಖುಷಿ ಕೊಟ್ಟಿದ್ದು ಅಂದರೆ ದಿನೇಶ್ ಜೊತೆ ನಟನೆ ಮಾಡಿದ್ದೀನಿ, ವಜ್ರಮುನಿಯವ್ರ ಜೊತೆಗೆ ನಟನೆ ಮಾಡಿದ್ದೇನೆ, ಉಮಾಶ್ರೀ ಜೊತೆ ಅವ್ರಿಗೆ ನಟನೆ ಮಾಡಿದ್ದೇನೆ, ಮತ್ತೆ ತುಂಬ ಹಿರಿಯವ್ರ ಜೊತೆಗೆ.
ಹಾಂ ಹಾಂ ಹಾಂ. ಎಸ್, ಅದೇ ಹೇಳಿದ್ದು ನಾನು. ಹಾಂ ಹಾಂ. ಓಕೆ.
ಅದು ನನ್ನ ಮನೆ ಯೋಗ, ಸೊ ಯೋಗ ಕೂಡ ಯೋಗ
ಓಕೆ. ನೋಡಿ, ಯಾವುದೇ ಸರ್ಕಸ್ಸನ್ನ ಮಾಡಿ ಅಥವಾ ಎಲ್ಲವನ್ನ ಬಿಟ್ಟು ಸಿನಿಮಾದಲ್ಲೇ ಏನೋ ದಬಾಕ್ಬೇಕು ಅಂತ ನೀವು ಹೋಗಿದ್ದಲ್ಲ, ಇದು ಸತ್ಯ ಇದು.
ಅಲ್ವಾ ಅಲ್ಲ ಅಲ್ಲ.
ಆದರೆ ಇವ್ರು ಮಾಡಿರುವಂಥ ಸಿನಿಮಾ, ನಟನೆ ಮಾಡಿರುವಂಥ ಸಿನಿಮಾಗಳಿದೆಯಲ್ಲ, ಅವೆಲ್ಲವೂ ಕೂಡ ಮತ್ತೆ ಹಿಂತಿರುಗಿ ನೋಡುವಂಥ ಸಿನಿಮಾಗಳಾಗಿದೆ ಅನ್ನೋದು ನಮ್ಮ ಭಾಗಕ್ಕೆ, ಅಂದರೆ ಕರಾವಳಿ ಭಾಗಕ್ಕೆ ನಿಜವಾಗ್ಲೂ ಹೆಮ್ಮೆ ಅಂತ ನಾನು ಅನ್ಕೊಂತೀನಿ. ಈಗ ಇಷ್ಟರವರೆಗೆ ನಾವು ಅಪ್ಪ ಅವರು ಕಟ್ಟಿರುವಂಥ ಮನೆಯನ್ನ ತೋರಿಸಿದ್ವಿ, ಅಪ್ಪ ಅವರನ್ನು ತೋರಿಸಿಲ್ಲ, ಇಲ್ಲಿದ್ದಾರೆ.
<laughs> ಅಪ್ಪ ಅಮ್ಮ
ಎಸ್, ಅವರಿಗೆ ಬಹಳ ಇಷ್ಟ ಅಂತೆ ತೆಳ್ಳಗಿರುವಂಥ ಪರ್ಸನ್ಗಳನ್ನ ನೋಡಿದ್ರೆ ಬಹಳ ಇಷ್ಟ ಅಂತೆ.
ಆರೋಗ್ಯ, ಅವರಿಗೆ ಅವರ ಸೂತ್ರವೇ ಆರೋಗ್ಯ ಮತ್ತು ದೇಶ, ಅವರ ಸೂತ್ರ ಅದು.
ದೇಶ. ಓಕೆ. ಹ್ಮ್ ಹ್ಮ್. ಆರೋಗ್ಯದ ಬಗ್ಗೆ ಏನಂತ ಇದ್ರು ಅವರು?
ಆರೋಗ್ಯ ಅಂದರೆ ನೀವು ಎಷ್ಟು ಬದುಕಲಿಕ್ಕೆ ಎಷ್ಟು ಬೇಕೋ ಅಷ್ಟನ್ನು ತಿನ್ನಬೇಕು, ಹಾಗೆ ಆ ತಿನ್ನೋದ್ರ ಜೊತೆಗೆ ತಿಂದಿದ್ದನ್ನು ಚೆಂದ ಅರಗಿಸ್ಕೊಳ್ತಕ್ಕಂಥದ್ದನ್ನು ರೂಢಿಸ್ಕೊಳ್ಬೇಕು ಅನ್ನೋದೇ ಅವ್ರ ತತ್ವ ಇತ್ತು.
ಹಾ. ಓಕೆ ಓಕೆ ಹಾಂ ಹಾಂ
ನಿನಗೆ ಹಸು ಇದೆ, ತಿನ್ನಿ, ಹೊಟ್ಟೆ ತುಂಬುತ್ತದೆ ಅನ್ನೋದಕ್ಕೆ ಇನ್ನೂ ಸ್ವಲ್ಪ ಬಾಕಿ ಇದ್ದಾಗ ಹೇಳ್ಬೇಕು, ಅಲ್ಲೇ ತಿನ್ನೋದು ಮುಗಿಸ್ಬೇಕು ಅಂತ.
ಓ ಹೋ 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 ಹೋ.
ಉಬ್ಬರಿಸಬಾರ್ದು, ಅಬ್ಬರಿಸಬಾರ್ದು. ತಿಂದು ಇನ್ನೂ ಸ್ವಲ್ಪ ಬೇಕು, ಒಂದು ಮುಷ್ಟಿ ತಿನ್ನಬೇಕು ಅನ್ನುವಷ್ಟರಲ್ಲೇ ಮುಗಿಸ್ಬೇಕು.
ನೋಡಿ, ಇವತ್ತು ನಾವು
ಅದು ಆರೋಗ್ಯಕ್ಕೆ ನಂಬರ್ 1 ಸೂತ್ರ ಅಂತಿದ್ರು ಅವರು.
ಈ ಕಾನ್ಸೆಪ್ಟ್ ಇವತ್ತು ಪ್ರತಿಯೊಬ್ಬರಿಗೂ ಬೇಕು, ಆದ್ರೆ ಅವರು ಅವತ್ತೇ ರೂಢಿಸ್ಕೊಂಡಿದ್ದಾರೆ ನೋಡಿ.
ಹಾ,
ಹಾಂ
ಮತ್ತೆಲ್ಲ ಅದೊಂದೇ ಅಂತಲ್ಲ, ಅವರಿಗೆ ಅಧ್ಯಾತ್ಮದ ವಿಚಾರ ಗೊತ್ತಿದೆ, ಧಾರ್ಮಿಕವಾದ ವಿಚಾರ ಗೊತ್ತಿದೆ, ಜೊತೆಗೆ ಪರಸ್ಪರ ಎಲ್ಲರ ಜೊತೆಗೂ ಹೇಗೆ ಬದುಕಬೇಕು ಅನ್ನೋದನ್ನು ನಾನು ಅವ್ರ ಹತ್ರ ಕಲಿತೆ.
ಹಾಂ ಹಾಂ ಹ್ಞೂ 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 ಹೋಟೆಲ್ ಅವರೇ ಮಾಡಿದ್ದ?
ಹೌದು, ಅವರು ಕಾಮತ್ ಹೋಟೆಲ್.
ಹಾಂ ಹಾಂ ಕಾಮತ್ ಹೋಟೆಲ್. ಓಕೆ.
ಹಾಗೆ ಅವರಿಗಂದ್ರೆ ಅವರ ಅಣ್ಣನನ್ನ ಹುಡುಕಿ ಬಳ್ಳಾರಿಗೆಲ್ಲ ಹೋದಾಗ ಬಳ್ಳಾರಿಯಲ್ಲಿ ಅವರ ಅಣ್ಣ ಹೋಟೆಲಲ್ಲಿದ್ದರು. ಹಾಗೆ ಆ ಕನಸು, ಅಣ್ಣ ಹೋಟೆಲಲ್ಲಿದ್ದಾನೆ, ಅಣ್ಣ ಹೀಗೊಂದು ಹೋಟೆಲ್ ಮಾಡಿದ್ದಾರೆ, ಹೋಟೆಲ್ ರೂಪಿಸಿದ್ದಾರೆ ಅಥವಾ ಹೋಟೆಲ್ ಕೆಲಸ ಮಾಡಿದ್ದಾರೆ, ಅಂಥದ್ದೇ ನಾನು ಮಾಡಬೇಕು ಅಂತ ಅವರು 7ನೇ ಕ್ಲಾಸಲ್ಲಿ ಇದ್ದಾಗ ಕನಸು ಕಂಡವರು ಅವರು.
ಹಾಂ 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 ಓಕೆ ಹಾಂ ವಾ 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 ವಾ.
ಅವರ 7ನೇ ಕ್ಲಾಸ್ ಅಂದರೆ 25 ವಯಸ್ಸಲ್ಲಿ ಹುಟ್ಟಿದ್ದವರು.
ಹಾಂ
7ನೇ ಕ್ಲಾಸ್ ಅಂದರೆ ಎಷ್ಟು ವರ್ಷ? ಅಷ್ಟು ವರ್ಷದಲ್ಲಿ ಬಳ್ಳಾರಿಗೆ ಹೋಗಿ ನಾನು ಆ್ಯಕ್ಚುಲಿ ಎಷ್ಟೋ ಸಾರಿ ಯೋಚನೆ ಮಾಡೋದು, ಇಷ್ಟೆಲ್ಲ ವ್ಯವಸ್ಥೆ ಹಿಂದೆ ನಾನು 45 ದೇಶನೋ ಅದು ಇದು ತಿರುಗಿದ್ದಕ್ಕಿಂತ ನಮ್ಮಪ್ಪ 1940ರ ಆಸ್ಪಾಸಲ್ಲಿ ಏನೂ ಇಲ್ಲದೆ ಇದ್ದಾಗ ಒಂದು ಚಡ್ಡಿ ರೂಪದಲ್ಲಿ ಹರಿದೋದ ಬನಿಯನಲ್ಲಿ ಬಳ್ಳಾರಿ ಹೋಗಿ ಬಂದ್ರಲ್ಲ.
ಹ್ಞೂ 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 ಹೌದು.
ಇಲ್ಲಿಂದ ನೇರ ಬಸ್ ಇಲ್ಲ, ಇಲ್ಲಿಂದ ಎಲ್ಲೋ ಹೊಳೆ ದಾಟಿ ಮತ್ತೆಲ್ಲೋ ಹೋಗ್ಬೇಕು, ಅಲ್ಲಿಂದ ಮತ್ತೆಲ್ಲೋ ಹೋಗ್ಬೇಕು, ಹುಬ್ಬಳ್ಳಿಗೆ ಹೋಗ್ಬೇಕು, ಅಲ್ಲಿಂದ ಬಳ್ಳಾರಿ ಹೋಗಿ ಬಂದ್ರಲ್ಲ ಅವರು ಆ ಕಾಲದಲ್ಲಿ, ಆ ವಯಸ್ಸಲ್ಲಿ, ಅವರು 7ನೇ ಕ್ಲಾಸಲ್ಲಿ.
ಹ್ಞೂ ಕರೆಕ್ಟ್. ಹ್ಞೂ ಓಕೆ.
ಅದು ಯಾವ ವಿಶ್ವ ಪರ್ಯಟನೆಗಿಂತಲೂ ಹೆಚ್ಚಿಂದು ಅಂತ ನಾನು ಎಷ್ಟೋ ಸಾರಿ.
ಇವತ್ತು ನೀವು ಜಗತ್ತಿನ ಎಲ್ಲ ದೇಶಗಳಿಗೆ, ಆಲ್ಮೋಸ್ಟ್ ಅಲ್ಲಿ ಎಲ್ಲ ದೇಶಗಳಿಗೆ ಸುತ್ತಿದ್ರೂ ಕೂಡ ಅವ್ರು ಸುತ್ತಿರುವಂಥ ಖುಷಿ ನಮಗೆ ಸಿಗೋದಿಲ್ವೇನೋ ಅಲ್ಲ?
ಸಾಧ್ಯವೇ ಇಲ್ಲ ರೀ, ಸಾಧ್ಯವೇ ಇಲ್ಲ.
ಸಾಧ್ಯ ಇಲ್ಲ.
ಅವರು ಒಂದ್ಸಾರಿ ನನಗೆ ಹೇಳ್ತಾ ಇದ್ದು ನೆನಪಿದೆ, ಅಣ್ಣನ ನೋಡಬೇಕು ಅಂತ ಹೋಗುವಾಗ ಇರುವಂಥ ಕಿಸೆಯಲ್ಲಿ ಎಷ್ಟು, 1 ಆಣೆ, 4 ಆಣೆ, 8 ಆಣೆ ಲೆಕ್ಕದಲ್ಲಿ ದುಡ್ಡು ಕಿಸೆಯಲ್ಲಿ.
ಹಾಂ ಹಾಂ
ಮತ್ತು ಹೋಗುವ ದಾರಿಲೆಲ್ಲೂ ಎಲ್ಲಿ ಹೋಟ್ಲು ಸಿಗ್ತದೆ ಊಟ ಮಾಡಬೇಕು ಅನ್ನೋದು ಕಾನ್ಸೆಪ್ಟ್ ಇಲ್ಲ. ಸೊ ಅಮ್ಮ ಅವರಿಗೆ ಕಟ್ಟಿಕೊಟ್ಟ ಚಪಾತಿ, ಒಂದು ಯಾವುದೋ ಕರ್ಚೀಪಲ್ಲಿ ಚಪಾತಿ ಕಟ್ಕೊಂಡು ಅದನ್ನು ಹೀಗೆ ಕುಕ್ಕಲಲ್ಲಿ ಇಟ್ಕೊಂಡು ಹೊರಟವರಂತೆ.
ಇಲ್ಲ. ಹಾಂ ಓಕೆ.
ಹೊರಟು ಹಾಗೆ ಹೋಗುವಾಗ ಅವರು ಅಲ್ಲಿ ಇಲ್ಲಿ ತಿರುಗಾಡಿ ಹುಬ್ಬಳ್ಳಿ ತಲುಪುವಾಗ ರಾತ್ರಿ 11 ಗಂಟೆ.
ಓ ಹೋ ಹೋ.
ಹುಬ್ಬಳ್ಳಿಯಿಂದ ನೆಕ್ಸ್ಟ್ ಡೇ ಬೆಳಿಗ್ಗೆ ಬಸ್ ಅಂತೆ.
ಹ್ಞೂ
ರಾತ್ರಿಯಲ್ಲಿ ಕೂತ್ಕೊಂಡವರು ಹಾಗೆ ತಲೆ ಅಡಿಯಲ್ಲಿ ಚಪಾತಿ ಕೊಟ್ಟ, ಅಮ್ಮ ಕೊಟ್ಟ ಚಪಾತಿ ಗಂಟನ್ನು ದಿಂಬು ಮಾಡಿಕೊಂಡು ಮಲಗಿದ್ದಾರೆ.
ಹ್ಞೂ ಹ್ಞೂ ಓಕೆ ಓಕೆ.
12:30ಗೆ 1 ಗಂಟೆಗೆ ಪೊಲೀಸ್ ಒಬ್ಬ ಬಂದು ಹೀಗೆ ತೆಗೆದು ಎಂಥದ್ದಿದು ಅಂತೇಳಿ ಅದನ್ನು ಬಿಸಾಕಿ ಇವರಿಗೆ ಜೋರು ಮಾಡಿದಾನಂತೆ. ಇಲ್ಲ, ನಾನು ಬಳ್ಳಾರಿಗೆ ಹೊರಟ್ಲಿ ಬಂದೆ.
ಹಾಂ
ಹೌದಾ ಅಂತ ಕಡೆ ಬಿಡಿಸಿದ್ರಾಗ ಚಪಾತಿ ಅಂತ ಆಯ್ತು ಕೂತ್ಕೋ ಅಂತ ಹೇಳಿದ್ರಂತವ್ರು. ಇದು ಅವ್ರು ಹೇಳಿದಾಗ ಅಂದರೆ ಆ ವಯಸ್ಸಲ್ಲಿ ಅಲ್ಲಿ ಹೋಗಿ ಅದೆಲ್ಲವನ್ನು ಸಾಗಿಸಿ ಅಣ್ಣನ ಹುಡ್ಕೊಂಡು ಹೋದಾಗ ಅಷ್ಟೆಲ್ಲ ಕಷ್ಟಪಟ್ಟರಲ್ಲ.
<laughs> ಓಕೆ. ತುಡಿತ ನೋಡಿ. ಹ್ಞೂ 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 ಹ್ಞೂ
ಆಮೇಲೆ ಬಂದು ಅಣ್ಣನ ಹುಡುಕಿ ನೋಡಿ ಬಂದು ಊರಲ್ಲಿ ರಾಯಲ್ ಕೆಫೆ ಅಂತ ಒಂದು 4-5 ವರ್ಷದಲ್ಲಿ ಅವರು ಒಂದು ಹೋಟೆಲನ್ನು ಓಪನ್ ಮಾಡಿದ್ದಾರೆ ಊರಲ್ಲಿ, ಉಪ್ಪುಂದದಲ್ಲಿ.
ಹ್ಞೂ ಹ್ಞೂ ಎಲ್ಲಿ ಅದು? ಉಪ್ಪುಂದದಲ್ಲಿ? ಉಪ್ಪುಂದದಲ್ಲಿ ಈಗಲೂ ಆ ಹೋಟೆಲ್ ಇದೆಯಾ?
ಅದು ಒಂದು 4-5 ವರ್ಷ ಆದಮೇಲೆ ಸ್ವಂತ ಕಟ್ಟಡಕ್ಕೆ ಸ್ವಂತ ಜಾಗ ತಗೊಂಡು ಕಟ್ಟಡ ಕಟ್ಟಿ ಹೊರಗೆ ಬಂದಾಗ ಅದನ್ನು ಕಾಮತ್ ಹೋಟ್ಲ್ ಅಂತ ಆಮೇಲೆ ಬದಲಾಯಿಸಿದರು.
ಹ್ಞೂ ಕಾಮತ್ ಅಂತ. ಓಕೆ. ಈಗ ಇದೆಯಾ?
ಸೊ ಈಗ ಕಾಮತ್ ಹೋಟ್ಲ್ ಅಂತಿಲ್ಲ, ಆ ಬಿಲ್ಡಿಂಗನ್ನು ರಿನೋವೇಟ್ ಮಾಡಿ ಒಂದು 5-6 ಡಾಕ್ಟ್ರು, ಫ್ಯಾನ್ಸಿ ಸ್ಟೋರು ಎಲ್ಲ ಬೇರೆ ಬೇರೆ ಸ್ವಲ್ಪ ರೂಪ ಮಾಡಿ ಬೇರೆ ರೂಪ ಮಾಡಿದ್ದೇವೆ ಉಪ್ಪುಂದದಲ್ಲೇ.
ಹಾಂ ಹಾಂ ಉಪ್ಪುಂದದಲ್ಲೇ. ಓಕೆ.
ಯಾಕಂದರೆ ನನಗೆ ಹೋಟೆಲ್ ಆಸಕ್ತಿ ಇದ್ದರೂ ಕೂಡ ಅದನ್ನು ನಡೆಸ್ಕೊಂಡು ಹೋಗೋದಕ್ಕೆ ನನಗೆ ಸಾಮರ್ಥ್ಯ ಸಾಕಾಗಲಿಲ್ಲ.
ಹಾಂ ಓಕೆ.
ಅದೇ ಅಂದರೆ ಒಂದು ತ್ಯಾಗ, ಅದು ಮಠ ಕಟ್ಟಿದ ಹಾಗೆ.
ಹಾಂ ಹಾಂ.
ಹೋಟೆಲ್ ಉದ್ಯೋಗ ಅನ್ನೋದು ಅದು ನಿಜವಾಗ್ಲೂ ಹೋಟೆಲ್ ಅವ್ರು ಇದ್ದವ್ರಿಗೆ ಗೊತ್ತಾಗತ್ತೆ.
ಬಹುಶಃ ಈ ಮಾತು ಸುಮಾರು ಹೋಟೆಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋರಿಗೆ, ಓನರ್ಸಿಗೆ ನಾಟ್ಬೋದು.
ಅಲ್ಲಲ್ಲ, ನಿಜವಾಗ್ಲೂ ಅವ್ರಿಗೆ ಗೊತ್ತಾಗುತ್ತೆ. ನಮ್ಮ ಮನಸ್ಸಿಗೆ ಹೋಟೆಲ್ ಸಾಹುಕಾರರು, ಹೋಟೆಲ್ ಓನರು ಅಂತ ಹೇಳ್ತೇವೆ.
ಹಾಂ
ದಿನನಿತ್ಯ ಆತ ಕಸ್ಟಮರ್ ಜೊತೆಗೂ ನಮಸ್ಕಾರ ಮಾಡಬೇಕು, ಒಳಗಡೆ ಅಡುಗೆ ಮನೆಯಲ್ಲಿದ್ದ ಗ್ಲಾಸ್ ತೊಳೆಯುವನಿಗೂ ನಮಸ್ಕಾರ ಮಾಡಬೇಕು.
ಹಾಂ.
ಹೀಗೆ ಇಬ್ಬರನ್ನೂ ನಮಸ್ಕಾರ ಮಾಡಿ ಒಂದು ದಿನ ಯಾರೋ ಬರಲಿಲ್ಲ.
ಹ್ಞೂ
ಇವಾಗಿಲ್ಲ ಹೋಟೆಲ್ ವ್ಯವಸ್ಥೆ ಒಂದು ಉದ್ಯಮದ ರೂಪ ಬೇರೆ ಆಗಿರ್ಬೋದು, ಬಟ್ ಆವಾಗ ಇವರೇ ಬೆಳಿಗ್ಗೆ 4:30 ಗಂಟೆಗೆ ಏಳಬೇಕು.
ಹ್ಞೂ ಹ್ಞೂ
ಎದ್ದು ಹೋಟೆಲಿಗೆ ಹೋಗಿ, ಆವಾಗ ಗ್ಯಾಸ್ ಒಲೆ ಅಂತಿರಲಿಲ್ಲ, ಸೌದೆ ಒಲೆ.
ಹ್ಞೂ ಹ್ಞೂ
ಆ ಸೌದೆಯನ್ನು ಹೊತ್ತಿಸಿ ಇಡ್ಲಿ ಅಟ್ಟನೋ ನೀರೋ ಬಿಸಿ ಮಾಡಿ ಆರಂಭ ಮಾಡಬೇಕು. ಸೊ ಬೆಳಗ್ಗಿಂದ ಸಂಜೆವರೆಗೂ ಗ್ರಾಹಕರು ಬರ್ತಾರೆ, ಗ್ರಾಹಕರ ಹತ್ರ ದುಡ್ಡಿರೋದಿಲ್ಲ.
ಹ್ಞೂ ಹ್ಞೂ
ದುಡ್ಡಿರಲಿ ಇಲ್ಲದೆ ಇರಲಿ ಎಲ್ಲರೂ ಗ್ರಾಹಕರೇ, ಅವನನ್ನು ವಿರೋಧ ಮಾಡುವಾಗಿಲ್ಲ. ಹಳ್ಳಿಯಲ್ಲಿ ಇವರೊಬ್ಬರೇ, ಯಾರೂ ಕಸ್ಟಮರನ್ನು ವಿರೋಧ ಮಾಡ್ಕೊಳ್ಳದೆ ಅವರ ರೂಪವನ್ನು ಇವರು ಅರ್ಥೈಸಿಕೊಂಡು, ಅವನ ಕಷ್ಟವನ್ನು ಅರ್ಥೈಸಿಕೊಂಡು ಕೊನೆ ತನಕನೂ ಕೂಡ ಸಾಲ ಮಾಡ್ಕೊಂಡು ಹೋದ ಗಿರಾಕಿ ಅವ್ರ ಹತ್ರ ನಿಷ್ಠೂರ ಮಾಡ್ಕೊಂಡವರಲ್ಲ.
ಹ್ಞೂ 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 ಹ್ಞೂ.
ನನಗಾಗಲೇ ಅನ್ಸಿದ್ದು, ಇವರು ಸಂತರು, ವ್ಯಾಪಾರಿಗಳು, ಸ್ವಾಮಿಗಳು, ಗೃಹಸ್ಥರು, ಕನ್ಫ್ಯೂಷನ್, ಆ ಥರದ ನಡವಳಿಕೆ ನಮ್ಮ ತಂದೆಯವ್ರದ್ದು.
ನಿಮ್ಮ ಪ್ರಕಾರ ಈಗ ಹೋಟೆಲ್ ಅಥವಾ ಹೋಟೆಲ್ ಉದ್ಯಮ ಅಂತ ಹೇಳಿದ್ರೆ ಏನು ಹಾಗಾದ್ರೆ? ಅಂದರೆ ನೀವೇ ಹೇಳಿದ್ರಿ.
ಅಲ್ಲ, ಅದೊಂದು ಒಂದು ಸೇವಾ ದೃಷ್ಟಿ ಇರ್ತದೆ, ಅದರ ಜೊತೆಗೆ ಅಷ್ಟು ಜನರನ್ನ ಸಾಕುವಂಥದ್ದು.
ಹ್ಞೂ. ಹಾಂ ಹಾಂ.
ಇವರು ಮೊದಲಿನ ಥರ ಅಲ್ಲ. ಈಗ ಒಂದು ಹೋಟೆಲ್ ಅಂತಿದ್ರೆ ನೀವು ಬಸ್ ಸ್ಟ್ಯಾಂಡಲ್ಲೋ ಜನ ಸೇರುವಲ್ಲೋ ಒಳ್ಳೊಳ್ಳೆ ಒಂದು ಜಾಗದಲ್ಲಿ ಇಡಬೇಕಾದ್ರೆ ಅದರ ಜಾಗದ ಇನ್ವೆಸ್ಟ್ಮೆಂಟ್ ಇರ್ಬೋದು, ಕಟ್ಟಡದ ಇನ್ವೆಸ್ಟ್ಮೆಂಟ್ ಇರ್ಬೋದು, ಸ್ಯಾಲ್ರಿ ಮೊದಲೆಲ್ಲ 100 ರೂಪಾಯಿಗೆ, 75 ರೂಪಾಯಿಗೆ, 50 ರೂಪಾಯಿಗೆಲ್ಲ ಒಂದು ತಿಂಗಳಿಗೆ ಸಂಬಳಕ್ಕೆ ಜನ ಸಿಗ್ತಿದ್ರು.
ಹ್ಞೂ. ಹೌದು.
ಈಗ ನಿಮಗೆ ಒಂದು 15,000, 20,000, 30,000 ಕೊಟ್ಟರು ದೋಸೆ ಭಟ್ರು ಸಿಕ್ಕೋದಿಲ್ಲ.
ಹ್ಞೂ ಹ್ಞೂ
ದೋಸೆ ಭಟ್ರಲ್ಲ, ಚಹಾ ಬಟ್ಟಿಯಲ್ಲಿ ಅಲ್ಲಿ ಇಲ್ಲಿ ಜನ ಕಲೆಕ್ಟ್ ಮಾಡೋದು ಹೇಗೆ? ಜೊತೆಗೆ ಒಂದು ಹೋಟೆಲ್ ಅಂದ ಕೂಡಲೇ ಮೊದಲು ಖಾಲಿ ಟೇಬಲ್ ನೆಲದ ಮೇಲೆ ಕೂತ್ಕೊಂಡು ಚಹಾ ಕುಡಿತಾ ಇದ್ರು. ಒಂದು ಹಳೆಯ ಎರಡು ಹಲಗೆ ಇಟ್ಟು ಎರಡು ನಿಮ್ದು ಇದು ಕೊಟ್ಟರು ಕೂಡ ಜನ ಕುಡಿತಾ ಇದ್ರು.
ಹ್ಞೂ ಹ್ಞೂ.
ಈಗ ಹಾಗಲ್ಲ.
ಹೌದು.
ಹೋಟೆಲ್ ಅಂದ್ರೆ ಅದಕ್ಕೆ ಇಂಟರ್ನ್ಯಾಷನಲ್ ಲುಕ್ ಬೇಕು, ಅದ್ರ ಚಂದ ಬೇಕು, ಶುಚಿತ್ವ ಬೇಕು.
ಹ್ಞೂ.
ಮತ್ತೆ ಕಾನೂನುಗಳು ಬೇರೆ, ಈಗ ಬೇರೆ ಬೇರೆ ಕಾನೂನುಗಳು, ಒಳಗಿನ ಕಾನೂನು ಬೇರೆ, ಹಾಲು ಇಂತಿಷ್ಟೇ ದಪ್ಪ ಇರಬೇಕು ಅಂತಿದೆ, ಚಾ ಸೊಪ್ಪು ಇದೇ ಥರದ ಹೀಗೆ ಇರಬೇಕು ಅಂತಿದೆ, ಅದರಲ್ಲಿ ಮತ್ತೆ ಸಿಕ್ಕಾಪಟ್ಟೆ ಇದೆ ಈಗ.
ಈಸಿ ಅಂತೂ ಇಲ್ಲ. ಹಾಂ ಹಾಂ. ಹ್ಞೂ ಹ್ಞೂ
ಹಾಗಾಗಿ ಈಗ ಹೋಟೆಲ್ ನಡೆಸೋದಂದ್ರೆ ಅದೊಂದು ಸರ್ಕಸ್ ಕಂಪನಿ ನಡೆಸ್ದಾಗೇನೆ, ಅದು ಹೋಟೆಲ್ ನಡೆಸಿದವ್ರಿಗೆ ಗೊತ್ತಿರ್ತದೆ, ಸಾಧ್ಯವೇ ಇಲ್ಲ.
ಹ್ಞೂ ಹ್ಞೂ. ಅಷ್ಟು ಈಸಿ ಇಲ್ಲ. ಹಾಂ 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 ಹಾಂ.
ಹಾಗೆ ನಿಜವಾಗಲೂ ನಿರಂತರವಾಗಿ ಸೇವಾ ದೃಷ್ಟಿಯಿಂದ, ದೇವರ ಭಕ್ತಿಯಿಂದ, ಕಸ್ಟಮರ್ ಮೇಲಿಂದ ಭಕ್ತಿಯಿಂದ, ಕೆಲಸದವರ ಮೇಲೆ ಪ್ರೀತಿಯಿಂದ ಇವತ್ತು ಯಾರು ಗೆದ್ದಿದ್ದಾರೆ ಅವರು ಎಲ್ಲರ ಹಿಂದೆ ಈ ಇತಿಹಾಸ ಇದೆ.
ಹೌದು.
ಅವರು ಗ್ರಾಹಕರನ್ನ ಪ್ರೀತಿಸ್ತಾರೆ, ಜೊತೆಗೆ ಕೆಲಸದವರನ್ನ ಸಿಕ್ಕಾಪಟ್ಟೆ ಫ್ಯಾಮಿಲಿ ಥರ ನೋಡ್ಕೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಹಾಗೆ ಆ ಭಾವ ಇದ್ದವರು ಗೆದ್ದೇ ಗೆಲ್ತಾರೆ.
ಎಸ್ ಎಸ್ ಎಸ್, ಖಂಡಿತ.
ಹೌದು ಹೌದು ಹೌದು.
ಈಗ ನಿಮ್ಮ ಹಿಂಭಾಗದಲ್ಲಿ ಒಂದಿಷ್ಟು ಫಲಕಗಳಿದೆ, ಬಹುಶಃ ಇಷ್ಟಲ್ಲ, ಇದು ಒಂದು ಸಣ್ಣ ಜಲಕ್ಕಷ್ಟೇ ಇದು.
<laughs>
ಇಂಥದ್ದು 3 ಪಟ್ಟು 4 ಪಟ್ಟು ನಿಮ್ಮ ಮನೇಲಿ ಇರ್ಬೋದು.
ನೀವೆಲ್ಲ ಕೋಣೆಗೆ ಹೋದ್ರೂ ಸಿಗತ್ತೆ,
ಯಾಕಂದ್ರೆ ಎಲ್ಲಾ ಕೋಣೆಗೆ ಹೋದ್ರೂ ಸಿಗುತ್ತೆ. ಇವರು ಎಷ್ಟು ಜಾದು ಶೋಗಳನ್ನು ಮಾಡಿದ್ದಾರೆ ಅಥವಾ ಎಷ್ಟು ಸ್ಕೂಲ್ ಕಾಲೇಜ್ಗಳಿಗೆ ಅಲ್ದಾಡಿದಾರೋ ಅವರಿಗೆ ಇವತ್ತು ಕೌಂಟ್ ಸಿಗೋದು ಕಷ್ಟ ಇದೆ. ಸೊ ಹೋದಲ್ಲೆಲ್ಲ ಈ ಥರದ್ದು ಯಾವಾಗಲೂ ಸಿಗ್ತಾ ಇರತ್ತೆ.
ಸಿಗ್ತದೆ.
ಸರ್, ಒಳಗಡೆ ದೇವ್ರ ಮನೆ ಒಂದು ತೋರ್ಸೋಣ. ನಿಮ್ಮ ದೇವ್ರ ಮನೆ ತುಂಬಾ ವಿಶೇಷವಾಗಿದೆ. ಸೊ 20 ಎಷ್ಟು ವರ್ಷ ಇದಕ್ಕೆ ಮನೆಗೆ?
ಇದು 2002ರಲ್ಲಿ ಪ್ರವೇಶ ಆಯಿತು.
ಓಕೆ, 22 ವರ್ಷ.
22 ವರ್ಷ ಆಯಿತು. 22 ನಾಳೆ ಮೇಗ್ 23.
ನೋಡಿ ಎಷ್ಟು ನೀಟಾಗಿದೆ, ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಖುಷಿ ಆಯ್ತು. ದೇವ್ರ ಮನೆ ನೋಡಿ ಒಳಗಡೆ
ನಮ್ಮದು ದೇವರೇ ಗಣಪತಿ, ನಮ್ಮ ಕುಲದೇವರು ಕೂಡ ಶ್ರೀ.
ಗಣಪತಿ. ಮನೆಯಿಂದ ಹೊರಗಡೆ ಇರೋದು ಗಣಪತಿ.
ಅದು ಊರಿನ ನಮ್ಮ ಸ್ನೇಹಿತರು, ನಮ್ಮ ಭಟ್ರ ಕುಟುಂಬದವರು.
ಹಾಂ,
ನಮ್ಮ ಕುಲದೇವರು ಶಿರಾಲಿಯಲ್ಲಿ ಮಹಾಗಣಪತಿ, ಮಹಾಮಾಯಿ ನಮ್ಮ ಕುಲದೇವರು.
ಓಕೆ, ಹಾಂ ಹಾಂ, ಓಕೆ.
ಹಾಗಾಗಿ ಮನೆಯಲ್ಲೂ ಕೂಡ ಒಂದು ಗಣಪತಿ ನೀಡ್ತೇವೆ ನಿತ್ಯ.
ಹ್ಞೂ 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 ಹ್ಞೂ.
ಅದಕ್ಕೊಂದು ಬೆಳಿಗ್ಗೆ ಸ್ನಾನ ಆದ್ಮೇಲೆ ಒಂದು 15 ನಿಮಿಷ ದೇವರ ಕೋಣೆಯಲ್ಲಿ ನಮಗೂ ದೇವರಿಗೂ ಒಂದು ಸಂಬಂಧ
ವಾವ್. ಹಾಂ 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 ಹಾಂ, ನಿತ್ಯ.
ನಿತ್ಯ ಅದೇ ರೂಢಿಸ್ಕೊಂಡಿದ್ದೇನೆ.
ಓಕೆ, ಇದು ಅಮ್ಮನ?
ಅಮ್ಮ ಅಮ್ಮ
ಹಾಂ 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 ಹಾಂ, ಓಕೆ.
ಅಮ್ಮ. ಅಮ್ಮನ ಬಗ್ಗೆ ಹೇಳೋದಾದ್ರೂ ಕೂಡ ಆ ಸಿನಿಮಾಗೂ ಅಮ್ಮನಿಗೂ ನನಗೂ ಒಂದು ವಿಶೇಷವಾದಂಥ ಒಂದು ಒಂದು ಲಿಂಕ್ ಇದೆ.
ಹಾಂ ಹಾಂ, ಲಿಂಕ್ ಇದೆ. ಹಾಂ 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 ಹಾಂ
ನನಗೆ ನೆನಪು ಸರಿ ಇದ್ದರೆ ಹೆಚ್ಚು ಕಡಿಮೆ ಮಿಸ್ಟರ್ ವಿನೋದ್ ಅಂತ ಒಂದು ಸಿನಿಮಾ. ಆ ಸಿನಿಮಾದಲ್ಲಿ ಅನಿಲ್ ಅಂತ ನಿಮ್ಮ ಅಪರ್ಣಾ ಥಿಯೇಟರ್ ಓನರ್ ಮಗ ಹೀರೋ ಆಗಿದ್ದರು.
ಹಾಂ, ಹೌದು.
ಅದ್ರ ಜೊತೆಯಲ್ಲಿ ಹೊನ್ನವಳ್ಳಿ ಕೃಷ್ಣ ಅವರು ಇವರು ತುಂಬ ಜನ ಇದ್ದರು.
ಹ್ಞೂ ಹ್ಞೂ
ಸೊ ನಾನು ಅದ್ರಲ್ಲಿ ಒಳ್ಳೆ ಹೀರೋ ಜೊತೆಗೆ ಒಂದು ಸಹ ಹೀರೋ ಆಗಿ ಸುಮಾರು ಒಂದು 4-5 ದಿನ ಶೂಟಿಂಗ್ ಕೂಡ ಆಗಿದೆ.
ಹ್ಞೂ ಹ್ಞೂ
ಒಂದು ಹಾಡಿನ ಚಿತ್ರೀಕರಣ ನಡೀತಾ ಇತ್ತು ಬೆಂಗಳೂರಿನ ಒಂದು ಯಾವುದೋ ಒಂದು ಹೋಟೆಲಲ್ಲಿ ಹಾಡಿನ ಚಿತ್ರೀಕರಣ.
ಹ್ಞೂ ಹ್ಞೂ ಹ್ಞೂ.
ಆ ಹಾಡು ಯಾವುದು ಕೇಳಿದ್ರೆ ಅದು ಕ್ಯಾಬರೆ ಡ್ರೆಸ್.
ಹಾಂ,
ಆವಾಗೆಲ್ಲ ಕ್ಯಾಬರೆ ಹಾಡು ಅಂದರೆ ಒಂದು ಸಿನಿಮಾದ ದೊಡ್ಡ ಆಕರ್ಷಣೆ ಅದು.
ಓಕೆ ಓಕೆ,
ಈಗ ಅಷ್ಟಿಲ್ಲ. ಈಗ ಯಾಕಂದರೆ ಹೀರೋಯಿನ್ನೇ ಎಲ್ಲವನ್ನ ಎಲ್ಲ ರೀತಿಯ ಕ್ಯಾರೆಕ್ಟರ್ ಮಾಡೋದ್ರಿಂದ ಈಗ ಅದಕ್ಕೆ ಅಂತ ವಿಶೇಷವಾದ ನಟಿ ಬೇಕು ಅಂತಿಲ್ಲ.
correct correct. ಹಾಂ
ಆಗ ಹಾಗಲ್ಲ. ಒಂದು ಚಿತ್ರದಲ್ಲಿ ಒಂದು ಕ್ಯಾಬರೆ ನೃತ್ಯ ಅಂತ ಇರ್ತದೆ, ಅದು ಯಾವುದೋ ಒಂದು ಕತೆಗೆ ರೂಪಕವಾಗಿ ಎಲ್ಲೋ ಒಂದು ಲಿಂಕ್ ಕೊಟ್ಟು ಮಾಡಿಸ್ತಾರೆ. ಹಾಗೆ ಆ ಸಿನಿಮಾ ಮಿಸ್ಟರ್ ವಿನೋದ್ ಸಿನಿಮಾದಲ್ಲಿ ಡಿಸ್ಕೋ ಶಾಂತಿದು ಒಂದು ಡ್ಯಾನ್ಸ್.
ಹಾಂ ಹಾಂ, ಓಕೆ.
ಆ ಡ್ಯಾನ್ಸನ್ನು ನಾನು ಹೀರೋಗೆ ಪರಿಚಯ ಮಾಡಿಸಿಕೊಡೋದು.
ಹ್ಞೂ ಹ್ಞೂ ಹ್ಞೂ.
ಬದುಕಿನಲ್ಲಿ ಖುಷಿ ಗೆಲ್ಲಬೇಕು, ನಿಮ್ಮ ಕಡಲೆ ಇದ್ದಾಗಲೇ ಹಲ್ಲಿದ್ದಾಗಲೇ ಕಡಲೆ ತಿನ್ನಬೇಕು ಅಂತೆಲ್ಲ ಅವನಿಗೆ ಹೇಳಿ ಅವನಿಗೆ ಈ ಥರ ಡ್ಯಾನ್ಸಿಗೆ ಕರ್ಕೊಂಡು ಹೋಗೋದು.
ಹಾಂ ಹಾಂ,
ಆ ಡ್ಯಾನ್ಸಿನಲ್ಲಿ ನಂದು ಮತ್ತು ಡಿಸ್ಕೋ ಶಾಂತಿದು ಸನ್ನಿವೇಶ ನಡೀತಾ ಇತ್ತು.
ಓಕೆ ಓಕೆ. ಹಾಂ ಓಕೆ.
ನೃತ್ಯದ ಹಾಡಿನ ಚಿತ್ರೀಕರಣ. ಅದು ತಬ್ಬಿ ನಮಿರನ್ನು ನೀಡು, ಮುಟ್ಟಿ ಖುಷಿಯನ್ನು ಕೊಡು ಅನ್ನುವಂಥ ಸಾಹಿತ್ಯದಲ್ಲಿ ನೃತ್ಯ.
ಹ್ಞೂ ಹ್ಞೂ ಹ್ಞೂ
ಆ ನೃತ್ಯ ಎಲ್ಲ ಮುಗಿಸಿ ಶೂಟಿಂಗ್ 4-5 ದಿನದ ಹಾಡಿನ ಚಿತ್ರೀಕರಣ ಅದು.
ಹ್ಞೂ.
ಅದನ್ನು ಮುಗಿಸಿ ಮತ್ತೆ ಮರಳಿ ನಾನು ಹೋಟ್ಲಿಗೆ ಬಂದೆ, ವುಡ್ಲ್ಯಾಂಡ್ಸ್ ಹೋಟ್ಲಿಗೆ ಬಂದು ಅಲ್ಲಿ ರಿಸೆಪ್ಷನಿಸ್ಟ್ ನಂಗೆ ಕರಿತಾ ಇದ್ದಾನೆ, ಸರ್ ನಿಮಗೊಂದು ಮೆಸೇಜ್ ಬಂದಿದೆ.
ಹಾಂ ಹಾಂ, ಓಕೆ.
ಆವಾಗ ಫೋನ್ ಇರಲಿಲ್ಲ.
ಫೋನ್ ಇಲ್ಲ.
ಮೆಸೇಜ್ ನೋಡಿದ್ರೆ ಬೆಳಿಗ್ಗೆ 11 ಗಂಟೆಗೆ ಮೆಸೇಜ್ ಇದೆ. ಏನು ಅಂತ ಓದಿದರೆ ಅಮ್ಮನಿಗೆ ಹುಷಾರಿಲ್ಲ, ಅಗತ್ಯ ಮನೆಗೆ ಸಂಪರ್ಕಿಸುವುದು ಅಂತಿದೆ.
ಓಕೆ.
ಸಂಪರ್ಕ ಹೇಗೆ ಮಾಡೋದು, ಹುಷಾರಿಲ್ಲ ಅಂತ ಬೆಳಿಗ್ಗೆ 10 ಗಂಟೆಗೆ 11 ಗಂಟೆಗೆ ಮೆಸೇಜ್ ಇದೆ ಅಂತ ಅವ್ನು ಹೇಳ್ತಾನೆ. ಏನು ಮಾಡ್ತೀರಿ?
ಹಾಂ ಹಾಂ
ಕಡೆಗೆ ಹೊನ್ನವಳ್ಳಿಗೆ ಹೇಳಿದೆ, ಸರ್ ನೋಡಿ ಹೀಗೆ ಹೀಗೆ ಹುಷಾರಿಲ್ಲ ಅಂತೆ. ಸೊ ಆ ಸಿನಿಮಾದ ಡೈರೆಕ್ಟ್ರು ವೇಮಗಲ್ ಜಗನ್ನಾಥ್ ಅಂತ ನನಗೆ ನೆನಪು.
ಹಾಂ,
ಅವರಿಗೆ ಫೋನ್ ಮಾಡಬೇಕಿದ್ರೆ ಎಲ್ಲಿ ಫೋನ್ ಮಾಡ್ತೀರಿ, ಅವ್ರ ಮನೆಯಲ್ಲಿ ಅಂತೂ ಗೊತ್ತಿಲ್ಲ, ಅವ್ರನ್ನ ಸಂಪರ್ಕ ಮಾಡಿ ನಾನು ಹೀಗೆ ಊರಿಗೆ ಹೊರಡ್ತಾ ಇದ್ದೀನಿ ಅಂತ ಹೇಳೋದು ಹೇಗೆ?
ಆಗಲ್ಲ.
ಸರಿ, ಹೊನ್ನವಳ್ಳಿಗೆ ಜವಾಬ್ದಾರಿ ಕೊಟ್ಟೆ. ಅವ್ರು ಇನ್ಯಾರಿಗೋ ಫೋನ್ ಮಾಡಿ ಏನೋ ಟ್ರೈ ಮಾಡಿದ್ರು.
ಹಾಂ.
ಕೊನೆಗೆ ಯಾರೋ ಒಬ್ಬರು ನಮಗೆ ಪ್ರೊಡಕ್ಷನ್ ಮ್ಯಾನೇಜರ್ ಯಾರೋ ಸಿಕ್ಕಿದ್ರು, ಅವ್ರ ಹತ್ರ ಹೀಗೆ ಹೀಗೆ ಅಂತ ವಿಷಯ ಹೇಳಿ ರಾತ್ರಿ ಅಲ್ಲಿ ಯಾರೋ ಬೆಂಗಳೂರಿನವ್ರು ಸಿಕ್ಕಿ ಅವ್ರ ಜೊತೆಗೆ ನಾನು ಅಮ್ಮನನ್ನು ನೋಡಬೇಕು ಅಂತ ಹೊರಟೆ.
ಹ್ಞೂ ಹ್ಞೂ ಹ್ಞೂ.
ಹಾಗೆ ರಾತ್ರಿ ಇಡೀ ನನಗೆ ಬರುವಾಗ ಚಿತ್ರೀಕರಣ ಅವ್ರಿಗೆ ತೊಂದರೆ ಕೊಟ್ಟೆ ನಾನು, ಇಲ್ಲಿ ಅಮ್ಮನಿಗೆ ಹುಷಾರಿಲ್ಲ ಅಂತೆ.
ಹಾಂ ಹಾಂ,
ಈ ಗೊಂದಲದಲ್ಲೇ ಬಂದು ಮನೆಗೆ ಬರುವಾಗ 6, 6:15 ಗಂಟೆ ಬೆಳಿಗ್ಗೆ ನೋಡ್ತೀನಿ, ಎದುರುಗಡೆ ಅಂಗಳದಲ್ಲೆಲ್ಲ ಜನ ಸೇರಿದ್ದಾರೆ.
ಓಕೆ. ವಾ.
ಓ, ಅಮ್ಮನಿಗೆ ತೀರಾ ಸೀರಿಯಸ್ ಆಗಿರ್ಬೇಕೇನೋ, ಎಂತಾಗಿದೆ ಎಂತಾಗಿದೆ ಅಂತ ನೋಡ್ತೇನೆ.
ಹಾಂ ಹಾಂ,
ಒಳಗೆ ಬಂದರೆ ಅಮ್ಮನನ್ನು ಐಸ್ ಮೇಲೆ ಗಟ್ಟಿಯಾಗಿ ಮಲಗಿಸಿಬಿಟ್ಟಿದ್ದಾರೆ. ಅಮ್ಮ ಗಟ್ಟಿಯಾಗಿದ್ದಾರೆ, ಐಸ್ ಮೇಲೆ ಮಲಗಿದ್ದಾರೆ.
ಓ.
ಸುತ್ತ ನನ್ನ ಅಕ್ಕ ತಂಗಿಯರೆಲ್ಲ ಕೂತಿದ್ದಾರೆ.
ಹಾಂ ಹಾಂ
ಅಂದರೆ ಮುಂಚಿನ ದಿನ 11 ಗಂಟೆಗೆ ಅಮ್ಮ ತೀರಿ ಹೋಗಿದ್ದಾರೆ.
ಹಾಂ ಹಾಂ
ನನಗೆ ಮಾಹಿತಿ ಕೊಡಲಿಕ್ಕೆ ಯಾವ್ಯಾವುದೋ ಮೂಲಕ ಮಾಹಿತಿ ಕೊಟ್ಟಿದ್ದಾರೆ, ನನಗೆ ತಲುಪಲಿಲ್ಲ. ನಾನು ಶೂಟಿಂಗ್ ಸ್ಪಾಟಲ್ಲಿದ್ದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸಾವು ಮತ್ತು ಬದುಕಿನ ಹೋರಾಟದ ಮಂಚದಲ್ಲಿ ಅಮ್ಮ, ಅಲ್ಲಿ ನಾಟಕ ಸಿನಿಮಾ ಅಂಥೇಳಿ ನಟನೆ ಅಂದ್ಕೊಂಡು ಆ ಮಂಚದಲ್ಲಿ ಡಿಸ್ಕೋ ಶಾಂತಿ ಒಟ್ಟಿಗೆ ನಾನು ಸಿನಿಮಾದಲ್ಲಿ ಪಾರ್ಟ್ ಮಾಡ್ತಾಯಿದ್ದೆ.
ಹಾಂ ಆ ಮಂಚದಲ್ಲಿ
ಇದು ನನಗೆ ಬಹಳ ಗೊಂದಲ ಆಯಿತು. ನನ್ನ ಒಳಗಿನ ನನ್ನವನಿಗೆ ನಾನು ಹೇಗೆ ಉತ್ತರ ಕೊಡಲಿ? ಅದು ಸತ್ಯನಾ, ಇದು ಸತ್ಯನಾ?
ಹ್ಞೂ ಹ್ಞೂ
ನನ್ನ ಚಟ, ನನ್ನ ಖುಷಿ, ನನ್ನ ತೃಪ್ತಿ ಅದು ಸತ್ಯನಾ? ಇಲ್ಲ, ಅಮ್ಮ ಇದ್ದನು ಒಬ್ಬನೇ ಮಗ, ಬೆಳಿಗ್ಗೆ ಎದ್ದಾಗ ಕೂತಾಗೆಲ್ಲ ನನ್ನ ಕನಸು ಅವಳಿಗೆ. ಒಂದು ಹಂತದವರೆಗೆ ಸ್ವಂತ ಕನಸಿರ್ತದೆ, ಒಂದು ಹಂತ ದಾಟಿದ ಮೇಲೆ ಅಪ್ಪ ಅಮ್ಮನಿಗೆ ಮಕ್ಕಳ ಕನಸೇ ಇರೋದು.
ಹ್ಞೂ ಹ್ಞೂ ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಹಾಗೆ ಮಗನ ಕನಸನ್ನ ಹೊತ್ತಂತ ಅಮ್ಮನನ್ನ ಕೊನೆ ಕ್ಷಣ, ಕೊನೆ ದಿನ, ಕೊನೆ ಹೊತ್ತಲ್ಲಿ ನೋಡ್ಲಿಕ್ಕೆ ಆಗ್ಲಿಲ್ಲಲ್ಲ.
ಹ್ಞೂ
ಹಾಗಾದ್ರೆ ಇದು ಸಿನಿಮಾ ಕ್ಷೇತ್ರಕ್ಕೆ ನಾನು ನ್ಯಾಯ ಒದಗಿಸಬೇಕಾ ಅಥವಾ ನನ್ನ ಖಾಸಗಿ ಜೀವನಕ್ಕೆ ನ್ಯಾಯ ಒದಗಿಸಬೇಕಾ?
ಹ್ಞೂ ಹ್ಞೂ ಹ್ಞೂ
ಈ ಗೊಂದಲದಲ್ಲೇ ನನಗೆ ಸಾಕಷ್ಟು ಹಾಗೆ ಅದೇ ಆ ಒಂದು ಸಂದರ್ಭದಲ್ಲಿ ಸುಮಾರು ಒಂದು 7-8 ಸಿನಿಮಾಗಳಿಗೆ ನಾನು ಒಪ್ಪಿಕೊಂಡಿದ್ದಿತ್ತು.
ಓಕೆ. ಹಾಂ ಹಾಂ
ಬಟ್ ಆಮೇಲೆ ನನಗೆ ಅಲ್ಲಿ ಸಂಪರ್ಕ ಮಾಡಲಿಕ್ಕೂ ಆಗಲಿಲ್ಲ, ನನಗೆ ಅವರ ಮುಂದಿನ ಸಂಪರ್ಕದೊಂದಿಗೆ ಅವರಿಗೆ ಹೋಗ್ಲಿಕ್ಕೆ ಇರಲಿಲ್ಲ, ಹಾಗಾಯಿತು.
ಓಕೆ ಓಕೆ. ಹಾಂ ಹೌದು, ಯಾಕಂದರೆ ಮೊಬೈಲ್ಗಳು ಇರಲಿಲ್ಲ. ಹೌದು, ಕರೆಕ್ಟ್ ಕರೆಕ್ಟ್.
ಹಾಗೆ
ಈಗ ಇಲ್ಲಿ ಮೇಲ್ಗಡೆ ಬಂದರೆ ಇದೊಂದು ಫ್ಲೋರ್ ಮಾಡಿದ್ದೀರಾ.
ಹಾಂ,
ಸೊ ಇಲ್ಲಿಂದ ಕೆಳಗಡೆನೂ ಕಾಣಿಸುತ್ತೆ. ಬಹುಶಃ ಆ ಕಾಲಕ್ಕೆ ಇದು ಒಳ್ಳೆ ಡಿಸೈನ್ ಅಲ್ವಾ?
ಇದು ಅಂದರೆ ನಮ್ಮಲ್ಲಿ ಹೇಳಿದ್ನಲ್ಲ, 5-6 ಜನ ಸಹೋದರಿಯರು ಬಂದಾಗ ನಮ್ಗೆ ಒಂದು ಹಾಲ್ 2 ಹಾಲ್ ಸಾಕಾಗೋದಿಲ್ಲ.
ಹಾಂ ಹಾಂ ಸಾಕಾಗೋದು.
ರೂಮ್ಗಳೊಂದು 3-4 ಇದ್ರೂ ಕೂಡ ತುಂಬ ಜನ ಅವರು ಇವರು ಬರೋರು ಇರ್ತಾರೆ.
ಹೌದು.
ಮತ್ತೇನು ಅಂದರೆ ನಮ್ಮಲ್ಲಿ ನಮ್ಮ ತಂದೆಯವರ ಕಾಲದಿಂದಲೂ ಕೂಡ, ಈಗ ಕಡಿಮೆ, ಮೊದಲೆಲ್ಲ ಕಲಾವಿದರಿಗೆ ಉಪ್ಪುಂದದಲ್ಲಿ ಬಂದರೆ ಆಶ್ರಯ ಸಿಗೋದು ಅಂತಿದ್ರೆ ಕಾಮತ್ರ ಮನೆಯಲ್ಲಿ ಅಂತ ಲೆಕ್ಕ.
ಹಾಂ, ಕಾಮತ್ರ ಮನೆ. ಹೌದು.
ಯಾಕಂದರೆ ಹೋಟೆಲಿಗೆ ಹೋದರೆ ಹೋಟೆಲಲ್ಲಿ ಊಟ ತಿಂಡಿ ಸಿಗ್ತದೆ. ಹಾಗೆ ಏನಾದರೂ ಆಪತ್ತು ಕಾಲದಲ್ಲಿ ಅವರಿಗೇನು ಬೇಕು ಅಂತಂದರೆ ಮನೆಯಲ್ಲಿ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ.
ಹ್ಞೂ ಹ್ಞೂ
ಸೊ ಆ ದೃಷ್ಟಿಯಲ್ಲಿ ನಮ್ಮ ಕಾಲದಲ್ಲೂ ಹಾಗೆ ಯಾರಾದರೂ ಕಲಾವಿದರು ಬಂದರೆ ನಿಂತರೆ, ಈಗ ಎಲ್ಲರ ಹತ್ರ ವಾಹನ ಇರೋದ್ರಿಂದ ಯಾರೂ ಉಳಿಲಿಕ್ಕೆ ಅಗತ್ಯ ಪಡೋದಿಲ್ಲ.
ಹೌದು. ಹಾಂ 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 ಎಸ್,
ಬಟ್ ಬಂದಾಗ ಅವರಿಗೆ ಇರಬೇಕು ಅಂತ ಆವಾಗಲೇ ವ್ಯವಸ್ಥೆ ಮಾಡಿದ್ದು ಸ್ವಲ್ಪ 2 ಹಾಲ್ ಥರ ಇದೊಂದು.
ಕರೆಕ್ಟ್. ಹಾಂ ಹಾಂ ಎಸ್. ಇದು ಇನ್ನೊಂದು ಯೂನಿಟು. ಕೆಳಗಡೆ ಒಂದಿಷ್ಟು ನೋಡಿದ್ವಿ, ಮೇಲ್ಗಡೆ ಮತ್ತೊಂದಿಷ್ಟಿದೆ. ಇದು ನಿಮ್ಮ ಸ್ಟಡಿ ಟೇಬಲ್ ಇದು?
ಇದು ನನಗೆ ಆವಾಗ ಕುಂದಪುರದಲ್ಲೆಲ್ಲ ಬರೆಯುವಾಗ ಮೊದಲು ಮೊದಲು ಕೈಯಲ್ಲಿ ಬರೆದು ಅವರಿಗೆಲ್ಲ
ಹಾಂ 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 ಹಾಂ
ಕಾಲಮ್ ಬರೆದು ಕಳಿಸ್ತಿದ್ದೆ. ಕೊನೆಗೆ ಕಂಪ್ಯೂಟ್ರಲ್ಲಿ ಬರೀರಿ ಅಂತ ಹೇಳಿದೆ.
ಎಸ್. ಹ್ಞೂ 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 ಹ್ಞೂ.
ಹಾಗಾಗಿ ಕಂಪ್ಯೂಟರ್ನಲ್ಲೆಲ್ಲ ಬರೆಯೋದು, ಆನ್ಲೈನಲ್ಲಿ ಕೊಡೋದೆಲ್ಲ ಮಾಡ್ತಾಯಿದ್ದೆ.
ನಿಮ್ಮ ಸಾಹಿತ್ಯ ಯಾವುದು ಇದು? ಅಂದರೆ ಕನ್ನಡ ಸಾಹಿತ್ಯದಲ್ಲೂ ಒಂದಿಷ್ಟು ಇದು ಮಾಡಿದ್ದೀರಾ, ನಿಮ್ಮ ಕೊಂಕಣಿಯಲ್ಲೂ ಒಂದು?
ಹಾಂ, ಕೊಂಕಣಿಯಲ್ಲೂ ಕೂಡ ಕನ್ನಡದಲ್ಲಿ ಒಂದು 3-4 ಪುಸ್ತಕ, ಪ್ರವಾಸ ಕಥನ, ಅಂಕಣ ಬರಹ, ಸಣ್ಣ ಕಥೆಗಳ ರೂಪದಲ್ಲಿ ಬಂತು.
ಓಕೆ ಓಕೆ. ಹಾಂ ಹಾಂ
ಅದರಲ್ಲಿ ಪ್ರವಾಸ ಕಥನವನ್ನು ಒಂದು ಕೊಂಕಣಿಯಲ್ಲಿ ಬರೆದೆ, ಅದೇ ನೀವು ನೋಡಿದ್ರಲ್ಲ ಈಗ ಅದು.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಅದರಲ್ಲಿ ಇನ್ನೊಂದು ಭಾಗ ಮಾಡಬೇಕು ಅಂತ ನಾನು ಮೊನ್ನೆ ಅಷ್ಟೇ ತೆಗೆದ ಮೇಲಿಟ್ಟು ಇನ್ನೇನು ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೆ ಅಂತ ನಿಮ್ಮ ಕೈಗೆ ಸಿಗ್ತದೆ.
ಓಕೆ. ಹಾಂ ಹಾಂ ಎಸ್ ಎಸ್ ಎಸ್.
ಇಷ್ಟರವರೆಗೂ ಆ ರಹಸ್ಯ ಯಾರಿಗೂ ಹೇಳಿರಲಿಲ್ಲ.
<laughs> ಈಗ ರಿವೀಲ್ ಆಯಿತು, ನಮ್ಮ ಕೈಗೆ ಸಿಕ್ತು.
ಹೀಗೆ ಆ ಥರದಲ್ಲಿ ಒಂದು ಜಗದೊಳಗಿನ ಜಾದು ಅಂತ ಒಂದು ಮೊದಲ ಪುಸ್ತಕ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದು ವಿಶೇಷ ಅಂದರೆ ಒಬ್ಬ ಜಾದೂಗಾರನ, ಒಬ್ಬ ಸಿನಿಮಾ ನಟನ, ಒಬ್ಬ ಸಾಹಿತಿಯ ಪುಸ್ತಕವೊಂದು ಅರಬ್ನ ದುಬೈಯಲ್ಲಿ ರಿಲೀಸ್ ಆಗಿದ್ದು ನನಗಂತೂ ಜೀವಮಾನದ ಸಾಧನೆ ಅದು.
ಹಾಂ ಹಾಂ ಓಕೆ ಓಕೆ.
ದುಬೈಯಲ್ಲಿ ಧ್ವನಿ ಪ್ರತಿಷ್ಠಾನ ಅನ್ನುವರು ನಾವು ಬಿಡುಗಡೆ ಮಾಡ್ತೇವೆ ಸರ್ ಅಂಥೇಳಿ ಕರೆಸಿ ಶಾರ್ಜಾದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ, ದುಬೈ ಅದೆಲ್ಲ VIPಗಳು ಅದರಲ್ಲಿದ್ದರು.
ಹ್ಞೂ ಹ್ಞೂ
ನಮಗೆ ಪ್ರವೀಣ್ ಶೆಟ್ಟರ್ ಇದ್ದರು, ಮತ್ತು ನಮ್ಮ ಇವರು ದುಬೈ ಕನ್ನಡ ಸಂಘದ ಅಧ್ಯಕ್ಷರು, ಕಡೆಗೆ ತುಂಬ ಜನ ಎಲ್ಲ ಬಂದರು.
ಓಕೆ ಓಕೆ ಹಾಂ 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 ಹ್ಞೂ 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 ಹ್ಞೂ
ನನಗಂತೂ ಅದು ನಾವೆಲ್ಲ ಕನಸಲ್ಲೂ ಕೂಡ ಒಂದು ವಿದೇಶ ಅಲ್ಲ, ನಾನು ದುಬೈಗೆ ಹೋಗೋ ಭಾಗದಲ್ಲಿ ಉಪ್ಪುಂದ ಒಂದು ತಾಲೂಕು ಹೆಡ್ ಕ್ವಾರ್ಟರ್ಸ್ ಅಲ್ಲ ಇದು.
ಎಸ್, ಒಂದು ಗ್ರಾಮೀಣ ಭಾಗದಲ್ಲಿ ಹುಟ್ಟಿ.
ನಾವು ಕುಂದಾಪುರದಲ್ಲಿ ಇದ್ರಾದ್ರೂ ನಾನು ತಾಲೂಕು ಕೇಂದ್ರದಲ್ಲಿದ್ದೇನೆ ಅಂತ ಹೇಳ್ಬೋದಿತ್ತು.
ಹೌದು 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 ಹೌದು.
ಉಡುಪಿಯಲ್ಲಿ ಇಲ್ಲ, ಕುಂದಾಪುರ ಅಲ್ಲ, ಇದು ಪಂಚಾಯತ್ ಕ್ಷೇತ್ರ.
ಪಂಚಾಯತ್ ಇಲ್ಲಿದ್ದು ಸಾಗರದ ಆಚೆ ಹೋಗಿ ನೀವು ರಿಲೀಸ್ ಮಾಡಿದ್ದೀರಾ ಅಂದರೆ.
ಹಾಗೆ ಪಂಚಾಯತ್ನಲ್ಲಿ ಇರೋದು ಇವತ್ತು ಇಡೀ ವಿಶ್ವ ನನಗೆ ಅದು ದುಬೈಯಲ್ಲಿ ರಿಲೀಸ್ ಆದಮೇಲೆ ಮತ್ತು ಬಹರಿನ್ ಕನ್ನಡ ಸಂಘದವರಿಗೆ ಅವರಿಗೊಂದು ಉತ್ಸಾಹ ಬಂತು.
ಹಾಂ
ಆಮೇಲೆ ಅದು ಮರು ರಿಲೀಸ್ ಬಹರಿನಲ್ಲಾಯಿತು.
ಓಕೆ.
ಸೊ ಇಂಡಿಯಾದಲ್ಲಿ ನನಗೆ ಅದನ್ನು ವೀರೇಂದ್ರ ಹೆಗ್ಡೆ ಅವರು ರಿಲೀಸ್ ಮಾಡಿದ್ರು ಆ ಪುಸ್ತಕವನ್ನು.
ಹಾಂ ಹಾಂ ಹಾಂ. ಈಗ ನಿಮ್ಮ ಮಕ್ಕಳೆಲ್ಲ ಎಲ್ಲಿರೋದು? ಎಷ್ಟು ಜನ ಮಕ್ಕಳು?
ಹಾಂ, ನನಗೆ ಇಬ್ಬರು ಮಕ್ಕಳು, ಒಂದು ಹುಡುಗಿ ಒಂದು ಹುಡುಗ.
ಓಕೆ ಓಕೆ.
ಹುಡುಗಿ ಅವಳು ಇಂಜಿನಿಯರಿಂಗ್ ಮುಗಿಸಿ ಕಂಪ್ಯೂಟರ್ ಸೈನ್ಸಲ್ಲಿ ಸಾಫ್ಟ್ವೇರಲ್ಲೆಲ್ಲ ಪರಿಶ್ರಮದಿಂದ ಟೆಕ್ ಮಹೀಂದ್ರದಲ್ಲಿ ಕೆಲಸಕ್ಕೆಲ್ಲ ಸೇರಿ ಆಮೇಲೆ ಮದುವೆ ಆದಮೇಲೆ ಗಂಡನ ಜೊತೆಗೆ ಅಮೇರಿಕದಲ್ಲಿದ್ದಾಳೆ.
ಅಮೆರಿಕ.
ಅಮೇರಿಕದ ಹವಾಯಿಯಲ್ಲಿ ಅವಳ ನೆಲೆ.
Okay okay.
Hawaii ಅನ್ನೋದು ಅಮೇರಿಕದಲ್ಲಿ ಇದ್ದವರಿಗೆ ಗೊತ್ತಾಗುತ್ತೆ, ಅದು ಅಮೇರಿಕದ ಕನಸಿನ ತಾಣ ಅಂತಾರೆ.
ಹಾಂ ಹೌದು.
ಅಮೇರಿಕದಲ್ಲಿದ್ದವರಿಗೆ ಒಂದು ಡ್ರೀಮ್ ಡೆಸ್ಟಿನೇಷನ್, ಒಂದು ಬದುಕಿನ ಸಾಧನೆ. ನನಗೆ ಹವಾಯಿಗೆ ಹೋಗಿ ಬಂದರೆ ನಾನು ಬದುಕು ಸಾರ್ಥಕ ಅನ್ನುವ ಭಾವದ ಪ್ರವಾಸಿ ತಾಣ ಅದು.
Yes yes yes. Okay okay.
ನಮ್ಮ ಅಳಿಯನಿಗೆ ಅಲ್ಲೇ ಕೆಲಸ ಇರೋದ್ರಿಂದ ಅಲ್ಲೇ ಅವರು ಸಿಟಿಸನ್ ಆಗಿ ಅಳಿಯ ಮತ್ತು ಅಳಿಯನ ತಂದೆ ತಾಯಿ ಅಲ್ಲಿ ಇರೋದ್ರಿಂದ ಇವಳು ಮದುವೆ ಆಗಿ ಹೋದ ತಕ್ಷಣ ಇವಳು ಅಲ್ಲಿ ನಾಗರಿಕಳಾದ್ಲು.
ಹಾಂ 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 ಹಾಂ. ಓಕೆ
ಮೊನ್ನೆ ಮೊನ್ನೆ ಹೇಳ್ತಾ ಇದ್ಲು, ಓಟ್ ಹಾಕಿ ನನ್ನ ಪಾರ್ಟಿ ಗೆದ್ದಿದ್ದೆ ಅಂದ್ಲು. ಅವಳು ಪಾರ್ಟಿ ಅಂತಲ್ಲ, ಅಲ್ಲಿ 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 ಹಾಗೆ.
ಓಕೆ, ಅಲ್ಲಿ. ಓಕೆ.
ಸೊ ಅವಳು ಅಮೇರಿಕದಲ್ಲಿ.
ಹಾಂ, ಮಗ ಅವರು?
ನಾವು ಕೂಡ ಆ ಮಗ ಒಂದೀಗ ಇಂಜಿನಿಯರಿಂಗ್ ಮುಗಿದಿದೆ, ಅವನು ಒಂದು ವರ್ಷ ಮಂಗಳೂರಿನಲ್ಲಿ ಕೆಲಸ ಮಾಡಿದ್ದಾನೆ, ಈಗ ಇನ್ನೊಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ.
ಹ್ಞೂ ಓಕೆ.
ಸೊ ಅವನನ್ನು ಹೇಗಾದರೂ ಮಾಡಿ ಊರಲ್ಲೇ ಉಳಿಸ್ಕೊಳ್ಬೇಕು ಅಂತ ನನ್ನ ಯೋಚನೆ.
ಹಾಂ
ಯಾಕಂದರೆ ನಮ್ಮ ತಂದೆಯವರ ನಮ್ಮ ಹಿರಿಯವರ ಈ ಪರಿಮಳ ಯಾವುದಿದೆ, ಇದು ಬೇರೆ ಊರಲ್ಲೆಲ್ಲ ಹೋಗಿ ವರ್ಷಗಟ್ಟಲೆ ದುಡಿದ್ರೂ ಕೂಡ ಮತ್ತೆ ಈ ಪರಿಮಳಕ್ಕೆ ಇದೇ ಘಮಘಮ ಉಳಿಸ್ಕೊಳ್ತಾರೆ ಅಂತ ಹೇಳಲಿಕ್ಕಾಗೋದಿಲ್ಲ.
ಹಾಂ ಹಾಂ. ಆಗೋದಿಲ್ಲ. ಹೌದು.
ಹಾಗಾಗಿ ಜೀವನದಲ್ಲಿ ಖುಷಿ ನೆಮ್ಮದಿಯ ಹೊರತು ನಾಲ್ಕು ಜನರ ಕಣ್ಣಿಗೆ ಕಾಣುವ ಯಶಸ್ಸು ಅದು ಯಶಸ್ಸು ಅಂದ್ಕೊಳ್ಳೋದು ಒಂದು ಭ್ರಮೆ.
ಭ್ರಮೆ.
ನಮ್ಮ ಒಳಗಿನ ಅವನಿಗೆ ನಾನು ಖುಷಿ ಕೊಡಬೇಕು, ನಾವು ನಮ್ಮಷ್ಟಕ್ಕೆ ನೆಮ್ಮದಿಯಿಂದ ಕಾಣಬೇಕು, ನಾಲ್ಕು ಜನರಿಗೆ ಮಾದರಿ ಆಗಬೇಕು, ನಾಲ್ಕು ಜನರಿಗೆ ಒಳ್ಳೆವ ಪರವಾಗಿಲ್ಲ ಅಂತ ಅನ್ನಿಸುವ ಹಾಗೆ ನಾವು ಬದುಕಿದೆಯಲ್ಲ, ಅದು ಸಕ್ಸಸ್.
ಹ್ಞೂ ಹ್ಞೂ ಹ್ಞೂ. ಹೌದು, ಸಕ್ಸಸ್.
ಹಾಗಾಗಿ ಹುಡುಗನಿಗೆ ಸಾಧ್ಯ ಇದ್ದಷ್ಟು ಅವನಿಗೆ ಎಲ್ಲದರಲ್ಲೂ ಆಸಕ್ತಿ ಇದೆ, ಒಳ್ಳೆ ಡ್ಯಾನ್ಸರ್ ಕೂಡ.
ಹ್ಞೂ. ಓಕೆ ಓಕೆ. ಜಾದು ಮಾಡ್ತಾರಾ ನಿಮ್ಮ ಥರ? ಜಾದು?
ಜಾದು ಅವನಿಗೆ ಇಂಟ್ರೆಸ್ಟ್ ಇತ್ತು. ನಾನೇ ನನ್ನ ಬದುಕಿನ ಜಾದುವಿನಲ್ಲಿ ಬದುಕನ್ನು ಗೆಲ್ಲಲಿಕ್ಕೆ ಮಾಡಿದ ಕಷ್ಟಗಳು, ಹೋರಾಟಗಳು ಅದನ್ನೆಲ್ಲ ಕಂಡಾಗ ಇಷ್ಟೆಲ್ಲ ಕಷ್ಟಗಳು ಅವನಿಗೆ ಯಾಕೆ ಬೇಕು ಅಂತ ಅವನಿಗೆ ನನ್ನ ನೆರಳು ಬೀಳದ ಹಾಗೆ ಜಾಗ್ರತೆ ಮಾಡಿದ್ದೆ.
ಹಾಂ ಹಾಂ ಹಾಂ. ಓಹೋ.
ಆದರೆ ಅವನಿಗೆ ಇಂಟ್ರೆಸ್ಟ್ ಇದೆ, ಅವನಾಗಿಯೇ ಇಂಟ್ರೆಸ್ಟ್ ಇದ್ದು ಮಾಡಿದ್ರೆ ಮಾಡಲಿ ಅಂತ ಹೇಳಿದ್ದೇನೆ ಬಿಟ್ಟರೆ ನಾನಾಗಿ ಅವನಿಗೆ ಬಾಗಿಲು ತೆರೀಲಿಲ್ಲ.
ಓಕೆ. ಇಲ್ಲ.
ಅವನು ಟಕ ಟಕ ನಾಕ್ ಕೊಟ್ಟು ಅವನಾಗೆ ಡೋರ್ ಓಪನ್ ಮಾಡಿದ್ರೆ ಮಾಡ್ಕೊಳ್ಳಿ ಅಂತ ಬಿಟ್ಟೆ.
ಎಸ್ ಎಸ್.
ಬಟ್ ಅವನಿಗೆ ತಬಲಾ ಪ್ಲೇಯರ್, ತಬಲಾ ಚೆನ್ನಾಗಿ ಬಾರಿಸ್ತಾನೆ, ಡ್ಯಾನ್ಸ್ ಮಾಡ್ತಾನೆ, ಬಟ್ ಇರಲಿ
ಹ್ಞೂ ಹ್ಞೂ ಹ್ಞೂ. ಕಲೆ ನಾರ್ಮಲ್ ಆಗಿ ನಿಮ್ಮ ಹತ್ರ ಇರೋದ್ರಿಂದ ಅವ್ರಿಗೆ ಬರಲೇಬೇಕು, ಅದರಲ್ಲಿ ಯಾವ ಡೌಟು ಇಲ್ಲ. ಸರ್, ಈಗ ಮನೆ ಹೊರಗಡೆ ಎಲ್ಲಾದ್ರೂ ಹೋಗ್ಬೋದಾ? ಮೇಲ್ಗಡೆ ಟೆರೆಸ್ಗೆ ಹೋಗ್ಬೋದಾ?
ಹೋಗ್ಬೋದು.
ಎಲ್ಲಿ, ಯಾವ ಕಡೆ?
ಇದು ಇನ್ನೊಂದು ರೂಮಲ್ಲಿ ಇದೆ.
ಇಲ್ಲಿ. ಹಾಂ,
ಇದೀಗ ನನಗೆ ನನ್ನ ಪರಿಚಯ ಮಾಡೋದ ಮನೆ ಪರಿಚಯ ಮಾಡೋದಕ್ಕೆ
ಎರಡೂನು ಮಾಡಬೇಕು. ಓಕೆ, ನಾನು ನಿಮ್ಮ ಪರಿಚಯ ಮುಂದಿನ ಭಾಗದಲ್ಲಿ ಜಾದು ಅದರ ಕಷ್ಟಗಳೆಲ್ಲ ಮತ್ತೊಮ್ಮೆ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ.
ನಮ್ದು ಈಗ ನೀವು ಬರೋದು ಮೊದಲೇ ನನ್ಗೆ ಹೇಳಿದ್ದಿದ್ರೆ ಮನೆ ಎಲ್ಲ ತಗೋತೀವಂತಿದ್ರೆ ಇದಕ್ಕೊಂದು ಚಂದ ಮಾಡಿ ವ್ಯವಸ್ಥೆ ಮಾಡಿ ಅಪ್ ಟು ಡೇಟ್ ಮಾಡಿ.
ಇಲ್ಲ, ಹಾಗೆ ಮಾಡುವಂಗಿಲ್ಲ, ಅದಕ್ಕೆ ನಾನು ಹೇಳಲಿಲ್ಲ.
ಇದೆ
ಹೇಳಿದ್ರೆ ಆ ಥರ ಎಲ್ಲ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತಿತ್ತು.
ಹಾ
ಈಗ ಮೇಲ್ಗಡೆಯಿಂದ ನಿಂತ್ರೆ ಏನಾದ್ರೂ ಉಪ್ಪುಂದ ಕಾಣಿಸುತ್ತಾ ಅಂತ ನಮ್ದು.
ಹಾ ಇದು ನೋಡಿ, ಇದು ಏನಂದ್ರೆ ಆನ್ಲೈನ್ ಅಲ್ಲಿ ನಾವೆಲ್ಲ ಯೋಗ ಕ್ಲಾಸು ಅಲ್ಲಿ ಇಲ್ಲೆಲ್ಲ ನಮ್ಮ ಮನೆಯವ್ರು ಸೇರ್ಕೊಂಡ್ರೆ ಇದು ಬೆಳಿಗ್ಗೆ ಒಂದು 10-15 ನಿಮಿಷಕ್ಕೆ 20 ನಿಮಿಷಕ್ಕೆ ವ್ಯಾಯಾಮ ಮಾಡಬೇಕು ಅಂತ ಆದಾಗ ಇಲ್ಲಿ ಬಂದು ಮಾಡ್ತೇವೆ.
ಹ್ಮ್ ಹಾ ಓ ಹೋ ಹೋ
ಇದು ಮಗನಿಗೆ ಅಂತ ರೂಮ್ ರೆಡಿ ಮಾಡಿದ್ದು, ಬಟ್ ಅವನು ಇನ್ನೂ ನಮ್ಮ ಜೊತೆಲ್ಲ ಕೆಳಗೆ ಇರೋದ್ರಿಂದ ಇದೆಲ್ಲ ನೋಡಿ ಹೀಗೆ ಎಲ್ಲ ಅವ್ಯವಸ್ಥೆಯಲ್ಲಿದೆ.
ಓಕೆ. ಹಾ ಹಾ ಏನು ತೊಂದರೆ ಇಲ್ಲ ಸರ್.
ಏನು ಅದರಲ್ಲಿ ಎಲ್ಲ ಸೆಟ್ಟಿಂಗ್
ಓಕೆ, ಇದು ಮತ್ತೆ ನೀವು ಮಾಡಿದ್ದ ಸಪ್ರೇಟಾಗಿ ಆವಾಗಿಂದ?
ಸಪ್ರೇಟ್ ಆಗಿ. ಹೌದು ಹೌದು, ಆವಾಗಿಂದಲ್ಲ, ಇದೊಂದು ಪೀಸ್ ಆಮೇಲೆ ಒಂದು 4 ವರ್ಷದ ಹಿಂದೆ ಮಾಡಿಕೊಂಡೆ.
ಓಕೆ ಓಕೆ
ಹಾಗೆ ನಿಮಗೆ ಟೆರೇಸ್ ಮೇಲೆ ಹೋಗಬೇಕು ಅಂತಿದ್ರೆ ಬಟ್ಟೆ ಗಿಟ್ಟೆ ಒಣಗಿಸಿದ್ದಾರೆ ನಾವು ನೋಡುವ, ಅಲ್ಲೇ ದಾಟ್ಸ್ಕೊಂಡು ಹೋಗುವ.
ಓಕೆ, ಪರವಾಗಿಲ್ಲ.
ಎಲ್ಲರ ಮನೆಯಲ್ಲೂ ಬಟ್ಟೆ
ಕರಾವಳಿ ಕಡೆ ಮನೆ ನೋಡೋದು ಒಂಥರ ಚಂದ.
ಒಳ್ಳೆ ಪರದೆ ಸರಿಸಿ ನಿಮ್ಗೆ ದಾರಿ ಮಾಡ್ತಾ ಇದ್ದೀನಿ.
ವಾ ವಾ, ಓಹೋ, ಎಲ್ಲೆಲ್ಲಿ ದಾರಿ ಇದೆ. ಇಲ್ಲಿಂದ ಸೀದಾ ಕೆಳಗೆ ಹೋಗ್ಬೋದಾ?
ಹೌದು ಹೌದು.
ಓ ಓಕೆ ಓಕೆ.
ನಮ್ಮಲ್ಲಿ ಮೊದಲು ಒಂದು 8-10 ದನಗಳು ಇದ್ವು ಎದುರುಗಡೆ.
ಹಾಂ ಹಾಂ
ಆಮೇಲೆ ಈ ಮನೆ ಕಟ್ಟಿದಾಗ ಅಲ್ಲಿ ಸ್ವಲ್ಪ ಕ್ಲೀನ್ ಇರಲಿ ಅಂತ ಇಲ್ಲಿ ಒಂದು 4 ದನ.
ಓಕೆ.
ಈಗ ಆಮೇಲೆ ಕ್ರಮೇಣ ಒಂದೊಂದೇ ದನಗಳು ಬೇರೆ ಬೇರೆ ಕಾರಣಗಳಿಂದ ನಮ್ಮನ್ನು ಬಿಡ್ತಾ ಬಿಡ್ತಾ ಈಗ ಮನೆಯಲ್ಲಿ ಗೋವುಗಳಿಲ್ಲ, ಗೋವಿನ ಮೂರ್ತಿಗಳು ಮಾತ್ರ ಉಳ್ಕೊಂಡಿವೆ.
ಓ ಇಲ್ವಾ? ಓ ಮೈ ಗಾಡ್. ಹಾಂ ಹಾಂ ಹಾಂ,
ಅಲ್ಲ, ಅದು ಬೇಸರ ಹೌದು, ಆದರೆ ಅನಿವಾರ್ಯ ಕೂಡ.
ಹೌದು.
ಇದು ಮಳೆಗಾಲದಲ್ಲಿ ನೀರು ಸ್ವಲ್ಪ ಹೊಡಿಬಾರ್ದು ಅಂತ ಅಡ್ಡ ಮಾಡಿದ್ದೇನೆ, ಸ್ವಲ್ಪ ಸರ್ಕಸ್ ರೂಪದಲ್ಲಿ ಮೇಲೆ ಹತ್ಬೇಕು.
ಓಕೆ. ಹ್ಞೂ ಹ್ಞೂ. ಓ ಶೋರ್, <laughs> ಬನ್ನಿ. ತುಂಬ ಇಲ್ಲಿ ಬೀಚ್ ಹತ್ರ ಇರೋದ್ರಿಂದ ತುಂಬ ತುಕ್ಕಿಡಿಯುತ್ತಲ್ವಾ ಸರ್ ಇದು?
ಹೌದು ಹೌದ್ರಿ, ಹೌದು, ಉಪ್ಪುನೀರು ಹವಾ.
ಉಪ್ಪು ನೀರು ಹವಾ ಅಂತ ಏನೋ ಹೇಳ್ತಾರ. ಹಾಂ ಹಾಂ,
ಪ್ರತಿ ವರ್ಷಕ್ಕೂ ಅದಕ್ಕೊಂದು ಮೇಂಟೆನೆನ್ಸ್ ಇದೆ.
ಹೌದು. ಈ ಮಾಡ್ ತುಂಬ ಚೆನ್ನಾಗಾಯ್ತು ಸರ್ ಇದು.
ಹೌದಾ?
ಮನೆ ಹೊರಗಡೆಯಿಂದ ನೋಡ್ತಾ ತುಂಬ ಸಖತ್ತಾಗಿ ಕಾಣಿಸುತ್ತೆ ಇದು ಅಲ್ಲಿಂದ.
ಹಾಂ ಹಾಂ. ಇದು ಇತ್ತೀಚೆಗೆ ಮಾಡಿಸಿತ್ತು.
ಓಕೆ.
ಇದು ಮೊದಲೆಲ್ಲ ಅದು ಸ್ಟೀಲ್ ಬರ್ತಿತ್ತಲ್ಲ, ಈಗ ಅದನ್ನು ಫೈಬರ್ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ, ಎಸ್. ಇಲ್ಲಿಂದ ಬೀಚ್ ಎಷ್ಟು ದೂರ ಸರ್?
ಸೊ ನಿಮ್ಗೆ ಇಲ್ಲಿಂದ ಈ ಕಡೆಗೆ ಪಶ್ಚಿಮಕ್ಕೆ ಹೋಗಬೇಕು, ಸುಮಾರು 1.75ರಿಂದ 2 ಕಿಲೋಮೀಟರ್ ಆಗುತ್ತೆ.
ಹಾಂ, ಅಷ್ಟೇ.
ಹೌದು, 2 ರೋಡ್ ಇದೆ.
ಹಾಂ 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 ಹಾಂ. ಸೆಕೆ ತುಂಬ ಜಾಸ್ತಿ ಇರುತ್ತಲ್ವಾ ವೈಶಾಖ?
ಕರಾವಳಿಯಲ್ಲಿ ನಮ್ದೊಂದು ಊರು, ಅದೇ ಶಕೆ ನಮಗಿದೆ.
ಹಾಂ,
ಈಗ ನಿನ್ನೆ ಮೊನ್ನೆಯಿಂದ ಚಳಿ ಶುರುವಾಗಿದೆ ಬೆಳಿಗ್ಗೆ.
ಚಳಿ ಶುರುವಾಗಿದೆ, ಸಿಕ್ಕಾಪಟ್ಟೆ ಚಳಿ ಇನ್ನು.
ಹೌದು ಹೌದು, ಕೋಟೇಶ್ವರ ಹಬ್ಬದ ನಂತರ ದಿವಸ ಚಳಿ. ಈಗ ನೆಕ್ಸ್ಟ್ ನೋಡಿ, ಶಿವರಾತ್ರಿ ಅನ್ನೋದು ನಾನು ಹೇಳೋದು ಪುರೋಹಿತರಿಗೆ ಗೊತ್ತಾಗುತ್ತೆ, ಕ್ಯಾಲೆಂಡರ್ ಮಾಡೋರು ಶಿವರಾತ್ರಿ ಅಂತ ಹಾಕ್ತಾರೆ.
ಹೌದು, ಅದು ಎಲ್ಲದಕ್ಕೂ ಒಂದೊಂದು ಲಿಂಕ್ ನೋಡಿ ಅಲ್ವಾ? ಹಾಂ, ಹೌದು. ಹಾಂ,
ಅದೇ ದಿನ ಕ್ಲೈಮೇಟ್ ಕೂಡ ಚೇಂಜ್ ಆಗುತ್ತೆ. ಆ ದಿನದಿಂದ ಶಕೆ ಶುರುವಾಗುತ್ತೆ ನೋಡಿ, ನಿಮ್ಗೆ ಗೊತ್ತಾಗುತ್ತೆ.
ಸೆಕೆ ಶುರುವಾಗುತ್ತೆ. ಹೌದು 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 ಹೌದು.
ಶಿವರಾತ್ರಿ ನೆಕ್ಸ್ಟ್ ಡೇ ಒಂಥರ.
ಶಿವರಾತ್ರಿ ಗಾಳಿ ಬಿಸಿಲು ಅಂತೆಲ್ಲ ಏನೇನೋ ಮಾತಾಡಿದ, ಆಷಾಢಿ ಒಡ್ರು ಅಂತಾರೆ, ಈ ಥರ ಎಲ್ಲ ಮಾತು ಬರುತ್ತೆ.
ಹೌದು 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 ಮಾತು ಹೇಳ್ತಾರೆ. ಮತ್ತೆ ನಮ್ಮಲ್ಲೆಲ್ಲ ಈ ಚರ್ಮ ಹದು ಮಾಡುವ ತಿಂಗಳಂತೆ ಡಿಸೆಂಬರ್.
ಹಾಂ ಹಾಂ,
ಈ ಬಿಸಿಲಿಗೆ ತೀಕ್ಷ್ಣತೆ ಜಾಸ್ತಿ.
ಹೌದು.
ಎಲ್ಲ ಚರ್ಮಗಳು ನೀವು ಒಣಗಿಸಿ ಡಿಸೆಂಬರ್ನಲ್ಲಿ ಒಂದು ತಿಂಗಳು ಒಣಗಿಸಿದ ಮೇಲೆ ಜನವರಿ ನಂತರ ಅದು ಚಂಡೆಗೋ ಡೋಲಿಗೋ ತಬಲಾಗೋ ವಾದ್ಯದ ಪರಿಕರಗಳಿಗೋ ಅದನ್ನು ಹದ ಮಾಡಿ ಎಳೆದು ಕಟ್ಟಲಿಕ್ಕೆ ಜನವರಿ ಡಿಸೆಂಬರಲ್ಲಿ ಇದು ಒಣಗಿಸುವ ಟೈಮ್ ಅಂತೆ.
ಹ್ಞೂ ಹ್ಞೂ ಹ್ಞೂ. ಓಹೋ, ಹೌದು ಹೌದು ಹೌದು.
ಆದರೆ ಹೇಳ್ತಾರೆ ಕೆಲವರು, ಚರ್ಮ ಒಣಗಿಸುವ ಟೈಮ್ ಮರ ಅಂತೇಳಿ.
ನಮ್ಮ ಪೂರ್ವಜರು ಏನೇನು ಮಾಡಿ ಕೊಟ್ಟಿದ್ದಾರೆ, ಏನೇನು ನಮಗೆ ರೀತಿ ರಿವಾಜುಗಳನ್ನ ಇಟ್ಟಿದ್ದಾರೆ, ಹಬ್ಬಗಳು ಕೂಡ ಅದು ಆ ದಿನದಿಂದನೇ ಒಂದೊಂದು ಬದಲಾವಣೆ ಆಗುತ್ತೆ.
ಹೌದು ಹೌದು, ಬದಲಾವಣೆ ಆಗುತ್ತೆ,
ಇಂಥ ಟೈಮ್ಗೆ ಇಂಥ ಸ್ವೀಟೇ ತಿನ್ನಬೇಕು, ಇಂಥದ್ದು ಖಾರನೇ ಪ್ರತಿ ಒಂದು ಊಟಕ್ಕೂ ಕೂಡ ನಮ್ಮಲ್ಲಿ ಒಂದು ಮೆಥಡ್ ಇದೆ.
ಖಾರ ಸೀಸನ್ ಅಲ್ಲಿ ಆಯಾ ಸೀಸನ್ ಅದಕ್ಕೆ ತಿಂದ್ರೆ ಒಳ್ಳೇದು, ಆರೋಗ್ಯಕ್ಕೂ ತಿಂತ.
ಎಸ್, ಹೌದು. ನಾವು ಸಿಟಿಲಿರೋ ಮಂದಿ ಯಾವ್ಯಾವ ಟೈಮ್ಗೆ ಏನೇನೋ ತಿಂದು ಹಾಕ್ಬಿಡ್ತೀವಿ.
ಹೌದು.
ಅದು ಬಹುಶಃ ಹಳ್ಳಿಗೆಲ್ಲ ಬಂದರೆ ಇದು ಗೊತ್ತಾಗುತ್ತೆ. ಈಗ ಸದ್ಯಕ್ಕೆ ನಾನು ಇವರ ಮನೆಯನ್ನು ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀನಿ. ಸರ್, ನಾಳಿನ ಎಪಿಸೋಡಲ್ಲಿ ನಾವು ನಿಮ್ಮ ಒಂದು ಲೈಫ್ ಸ್ಟೋರಿ ಅಥವಾ ಲೈಫ್ನ ಕೆಲವೊಂದು ಕತೆಗಳನ್ನು ಅಲ್ಲಿ ತೋರಿಸೋ ಪ್ರಯತ್ನವನ್ನು ನಾವು ಮಾಡ್ತೀವಿ.
ಓಹೋ,
ಸೊ ಇವತ್ತು ಇಷ್ಟನ್ನು ತೋರಿಸಿರೋದಕ್ಕೆ, ನೀವು ಒಂದು ಅವಕಾಶವನ್ನು ಮಾಡಿಕೊಟ್ಟಿರೋದಕ್ಕೆ Heggadde Studio ಕಡೆಯಿಂದ ತುಂಬ ಧನ್ಯವಾದ.
ಒಳ್ಳೆ ಕೆಲಸ ಇದು. ಮನೆ ತೋರಿಸಿದ್ದಲ್ದೆ ಮನಸ್ಸು ನಾಳೆ ತೋರಿಸ್ತಾರಂತೆ. ಓಕೆ, ನೋಡೋಣ.
<laughs> ಎಸ್, ನೋಡಿ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ.
Thank you.
ಖಂಡಿತವಾಗಿಯೂ ನಿಮಗೆ ಓಂ ಗಣೇಶ್ ಅವರ ಜೀವನವನ್ನು ಒಂದು ಎಪಿಸೋಡಲ್ಲಿ ಕವರ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಥವಾ ತಿಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗಾಗಿ ನಾಳೆ ಎಪಿಸೋಡನ್ನು ಮಿಸ್ ಮಾಡದೆ ನೋಡಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.